ಹಾಯ್ ಫ್ರೆಂಡ್ಸ್, ನಿಮ್ಮೆಲ್ಲರಿಗೂ SiRi MaNe vlogಗೆ ಸ್ವಾಗತ. ನಿಮ್ಮ ಒಂದು ಕ್ವಶನ್ಸ್ಗೆ ಆನ್ಸರ್ಸ್ ಹೇಳಲೇಬೇಕು. ಈಗ ನಾನು ಬೆಟರ್ ಆಗಿರೋದ್ರಿಂದ ನಾನು ಈಗ ನಿಮ್ಮ ಹತ್ರ ಕೂತ್ಕೊಂಡು ಆರಾಮ್ಸೆ ಈ ಥರ ಮಾತಾಡಿಕೊಂಡು ಒಂದು ಕಂಪ್ಲೀಟ್ ಡೀಟೇಲ್ ನಿಮಗೆ ಹೇಳೋದಕ್ಕೆ ಆಗತ್ತೆ ಈ ಟೈಮಲ್ಲಿ. ಬಟ್ ನಾನು ಲಾಸ್ಟು ಒಂದು 2 ಡೇಸ್ ಬ್ಯಾಕ್ ವ್ಲಾಗ್ ಶೇರ್ ಮಾಡಿದ್ದೆ, ಒಂದು ಹಣ್ಣಿಂದ ನನ್ನ ಪರಿಸ್ಥಿತಿ ಯಾವ ರೀತಿಯಾಗಾಯಿತು, ಏನಾಯಿತು ಅಂತ ಹೇಳಿದೆ. ಸುಮಾರು ಜನ ಪ್ರಶ್ನೆ ಕೇಳಿದ್ರಿ, ನೀವು ಹಣ್ಣು ಹೆಸರು ಮೆನ್ಷನ್ ಮಾಡಲಿಲ್ಲ ಸುಷ್ಮಾ, ಯಾವ ಹಣ್ಣು ಅಂತ ಹೇಳಲಿಲ್ಲ ಏನು ಅಂತ. ಏನೋ ಯಾರೂ ತಿಂದೇ ಇರೋವಂಥ ಹಣ್ಣನ್ನು ನಾನು ತಿಂದಿಲ್ಲ, ಎಲ್ಲರೂ ಕಾಮನ್ನಾಗಿ ನಾರ್ಮಲಾಗಿ ತಿನ್ನುವಂಥ ಹಣ್ಣೇ ಅದು. ಬಟ್ ನನ್ನ ಹಣೆ ಬರ ಗ್ರಹಚಾರ ಕೆಟ್ಟಿತ್ತು ಅಂತ ಹೇಳ್ಬೋದು. ನಾನು ಆ ವ್ಲಾಗಲ್ಲೇ ನಿಮಗೆ ಹೇಳೋಣ ಅಂದ್ಕೊಂಡೆ, ಬಟ್ ಅದು ನಾನು ಡೈಲಿ ವ್ಲಾಗ್ ಥರ ಮಾಡಿದ್ರಿಂದ ಅದರಲ್ಲಿ ನಾನು ಏನೇ ಮಾತಾಡಿದ್ರು ಮಧ್ಯದಲ್ಲಿ ಬೇರೆ ಒಂದು ಟಾಪಿಕ್ ಮಾತುಗಳು ಬರುತ್ತಲ್ವ, ಬಂದಾಗ ಏನಾಗುತ್ತೆ, ನಾನು ಹೇಳುವಂಥ ವಿಚಾರ ಅಥವಾ ನನ್ನ ಪರಿಸ್ಥಿತಿ ಆ ಟೈಮಲ್ಲಿ ಏನಾಯಿತು ಹೇಗಾಯಿತು ಅದೆಲ್ಲ ಒಂದು ಕ್ಲಾರಿಟಿ ಕೊಡಬೇಕು ಅಂದರೆ ಮಧ್ಯದಲ್ಲಿ ಯಾವುದೂ ಡಿಸ್ಟರ್ಬೆನ್ಸ್ ಇರಬಾರ್ದು. ನೀಟಾಗೆ ಒಂದೇ ಇದ್ರದ್ದೇ ಒಂದು ವ್ಲಾಗ್ ಆಗಿಬಿಟ್ರೆ ಕಂಪ್ಲೀಟ್ ಡೀಟೇಲ್ಸ್ ನಿಮಗೂ ಕೂಡ ಗೊತ್ತಾಗುತ್ತೆ. ನನಗೂ ಕೂಡ ಒಂದು ಇದರಿಂದ ಇಷ್ಟೆಲ್ಲ ಆಗತ್ತೆ ಅನ್ನೋ ಒಂದು ಅನುಭವ ಅಥವಾ ಈ ಥರ ಎಲ್ಲ ಆಗತ್ತೆ ಅಂತ ನನ್ನ ಕನಸಲ್ಲೂ ಅಂದ್ಕೊಳ್ತಾ ಇರೋವಂಥದ್ದು ನನ್ನ ಜೀವನದಲ್ಲೂ ನಡೀತು ಅನ್ನೋದನ್ನು ನಿಮ್ಮ ಹತ್ರ ಕರೆಕ್ಟಾಗಿ ಕ್ಲಿಯರಾಗಿ ಶೇರ್ ಮಾಡಿಕೊಂಡೆ ಅನ್ನೋ ಒಂದು ಆರಾಮ್ ಅನಿಸುತ್ತೆ ಅಂತ ಅನಿಸ್ತು ನನಗೆ. ಹಾಗಾಗಿ ನಾನು ಇದಕ್ಕೆ ಅಂತಲೇ ಒಂದು ವ್ಲಾಗ್ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸುಮಾರು ಜನ ಕೇಳಿದ್ರಿ ಯಾವ ಫ್ರೂಟ್ಸ್ ಯಾವ ಫ್ರೂಟ್ಸ್ ಅಂತ. ಬಟ್ ಅವತ್ತು ನಾನು ನಿಜವಾಗ್ಲೂ ಹೊರಗಡೆ ಫುಡ್ ಯಾವುದೂ ಕೂಡ ತಿಂದಿಲ್ಲ. ಅವತ್ತಿನ ದಿನ ನನಗೆ ಆ ಥರ ಆಗಿದ್ದ ಟೈಮಲ್ಲಿ ನನ್ನ ಮಗ ಏನಾದರೂ ಮನೇಲಿ ಇರಲಿಲ್ಲ ಅಂತಂದರೆ ಏನಾಗ್ತಾಯಿತ್ತು ಸಿಚುವೇಶನ್ ನಿಜ ಗೊತ್ತಿಲ್ಲ. ಅಪ್ಪಿ ತಪ್ಪಿ ನಾನು ಇಡೀ ಹಣ್ಣೇನಾದರೂ ತಿಂದಿದ್ರೆ ನನಗೆ ಅನಿಸ್ಬಿಡ್ತು ಎಲ್ಲೋ ನಾನು ಇರೋ ಕಡೆನೇ ಹೋಗ್ಬಿಡ್ತಿದ್ನೇನೋ ಅನ್ನೋ ಅಷ್ಟು ನನಗೆ ಭಯ ಶುರುವಾಗೋಯ್ತು. ಒಂದು ಹಣ್ಣಲ್ಲ ತಿಂದಿದ್ದೆ, ಜಸ್ಟು ಒಂದು ಹಣ್ಣಲ್ಲಿ ಒಂದೇ ಒಂದು ಪೀಸ್. ಅದು ಯಾವ ಹಣ್ಣು ಅಂದರೆ ಕಿವಿ ಫ್ರೂಟ್. ಎಲ್ಲರೂ ತಿಂದಿರೋವಂಥದ್ದು, ಚಿಕ್ಕ ಮಕ್ಕಳು ಕೂಡ ತಿನ್ನುವಂತಹ ಹಣ್ಣಿದು. ಆದರೆ ನನ್ನ ಗ್ರಹಚಾರ ಕೆಟ್ಟಿತ್ತು, ಈ ಹಣ್ಣಲ್ಲಿ ನನಗೆ ಈ ಥರ ಆಗಬೇಕು ಅಂತ ಇತ್ತು ಅನಿಸುತ್ತೆ. ನಾನು ಯಾವತ್ತೂ ಕನಸಲ್ಲೂ ಊಹೆ ಮಾಡಿರಲಿಲ್ಲ. ಈ ಒಂದು ಪೀಸ್, ಅದು ಈ ಒಂದು ಹಣ್ಣಲ್ಲಿ ಒಂದೇ ಒಂದು ಪೀಸ್ ನಾನು ತಿಂದಿದ್ದು. ಈ ಹಣ್ಣಲ್ಲಿ ಒಂದು ಪೀಸ್, ಆ ಒಂದು ಪೀಸಲ್ಲಿ ನನಗೆ ಆ ಲೆವೆಲಿಗೆ ಹಾಸ್ಪಿಟಲ್ಗೆ ಅಡ್ಮಿಟ್ ಆಗೋ ರೀತಿಯಾಗಿ, ಉಸಿರಾಟಕ್ಕೆ ತೊಂದರೆ ಆಗೋ ರೀತಿಯಾಗೆಲ್ಲ ನಾನು ಆಗ್ತೀನಿ ಅನ್ನೋದನ್ನು ಕನಸಲ್ಲೂ ಊಹೆ ಮಾಡಿರಲಿಲ್ಲ. ಸುಮಾರು ಜನ ಕೇಳ್ಬೋದು, ಸುಷ್ಮಾ ಈ ಹಣ್ಣನ್ನು ನೀವು ಯಾವತ್ತೂ ತಿಂದಿರಲಿಲ್ವಾ ಅಥವಾ ನಿಮ್ಮ ಮನೆಗೆ ತರ್ತಾನೇ ಇರಲಿಲ್ವಾ ಅಂತ. ನೀವು 3 ವರ್ಷದಿಂದ ನನ್ನ ಬ್ಲಾಗ್ ನೋಡೋರಾದರೆ ಗೊತ್ತಿರುತ್ತೆ, ನಮ್ಮನೇಲಿ ಈ ಹಣ್ಣನ್ನು ನಾನು ತಂದಿಲ್ಲ. ಯಾರಾದರೂ ಅಂದರೆ ನಮ್ಮ ಮನೆಯವ್ರು ಯಾವಾಗಲಾದರೂ ಒಂದ್ಸರಿ ಅಪರೂಪಕ್ಕೆ ತಂದಿದ್ರೆ ಅಥವಾ ನಮ್ಮ ಪಕ್ಕದ ಮನೆ ಆಂಟಿ ಮನೇಲಿ ಜಾಸ್ತಿ ತರ್ತಾರೆ, ಅವ್ರೇನಾದರೂ ಕೊಟ್ಟಾಗ ಆ ಥರದ್ರಲ್ಲಿ ಏನೋ ಒಂದೋ ಎರಡೋ ಹಣ್ಣು ಇದ್ದಾಗ ಬರೀ ಮಕ್ಳಿಗೆ ಕೊಟ್ಟಿದ್ದೀನಿ ಹೊರತು ನಾನಂತೂ ತಿಂದೇ ಇಲ್ಲ. ಯಾಕೆ ಅಂತಂದರೆ ಇದನ್ನು ಸುಮಾರು ಒಂದು ಎಷ್ಟು ವರ್ಷದ, ಒಂದು 4-5 ವರ್ಷದ ಹಿಂದೆನೇ ಅನಿಸುತ್ತೆ. ನಾನು ಆವಾಗಲೇ ಫಸ್ಟು ಟೈಮ್ ಇದನ್ನು ಟೇಸ್ಟ್ ಮಾಡಿದ್ದು. ಅದು ನಮ್ಮ ಪಕ್ಕದ ಮನೆ ಆಂಟಿಯವ್ರ ಮನೇಲಿ. ಅವರು ಅವ್ರ ಮಗನಿಗೆ, ಆಂಟಿ ಅವ್ರ ಮಗನಿಗೆ ಎಲ್ಲ ಥರ ಫ್ರೂಟ್ಸ್ನ ಕಟ್ ಮಾಡಿ ಕೊಡ್ತಾ ಇರ್ತಾರೆ. ಆ ಟೈಮಲ್ಲಿ ಆಂಟಿ ಈ ಹಣ್ಣನ್ನು ಕೂಡ ಕಟ್ ಮಾಡಿ ಇಟ್ಟಿದ್ರು. ಏನು ಆಂಟಿ ಇದು ಹಣ್ಣು ಅಂತ ಕೇಳಿ ನಾನು ಆವಾಗ, ಅದು ಕಿವಿ ಫ್ರೂಟ್ ಅಂತಾರೆ ಸುಷ್ಮಾ ಹಿಂಗೆ ಅಂದರು. ಬಟ್ ನಾನು ಯಾವತ್ತೂ ತಿಂದಿರ್ಲಿಲ್ವಲ್ಲ, ಓಕೆ ನೋಡೋಣ ಟೇಸ್ಟ್ ನೋಡೋಣ ಅಂದ್ಬಿಟ್ಟು ಜಸ್ಟ್ ಅದನ್ನು ನೆಕ್ಕಿದ್ದೆ, ಈ ಥರ ಅಂದಿದ್ದೆ ಅಷ್ಟೇ. ಅಷ್ಟು ಅಂದಿದ್ದಕ್ಕೆ ನನ್ನ ನಾಲಿಗೆ ಅಷ್ಟು ಪೂರ್ತಿ ಹಿಚ್ಚಿಂಗ್ ಆಗೋಕ್ಕೆ ಶುರುವಾಯಿತು, ಕಡ್ತ ಥರ ಶುರುವಾಗಿ ಅದು ನಾಲಿಗೆ ಎಲ್ಲ ಸ್ವಲ್ಪ ಏನೋ ಆ ಫೀಲೇ ಒಂಥರ ಆದಂಗೆ ಆಗಿಬಿಟ್ಟು, ಬರೀ ನೆಕ್ಕಿದ್ದಕ್ಕೆ ಆ ನಾಲಿಗೆ ಆ ಪೋರ್ಷನ್ಸ್ ಪೂರ್ತಿ ಒಂಥರ ತುಂಬ ಹಿಂಸೆ ಆದಂಗೆ ಆಗಿಬಿಟ್ಟಿತ್ತು. ಹಾಗಾಗಿ ನಾನು ಅವತ್ತಿಂದನೂ ಈ ಹಣ್ಣು ಕಂಡ್ರೆ ಸ್ವಲ್ಪ ದೂರನೇ ಇರ್ತಿದ್ದೆ, ನನ್ನ ಮನೆಗೂ ತರ್ತಾ ಇರಲಿಲ್ಲ. ಮತ್ತು ಇದನ್ನು ಯಾವತ್ತೂ ತಿನ್ನಬೇಕು ಅಂತಲೂ ನನಗೆ ಅನ್ನಿಸ್ತಾನೇ ಇರಲಿಲ್ಲ ಫ್ರೆಂಡ್ಸ್ ಇದು. ಬಟ್ ಈ ಸರಿ ನನ್ನ ಗ್ರಹಚಾರ ಏನಾಗಿತ್ತು ಅಥವಾ ನಮ್ಮ ಟೈಮ್ ಸರಿ ಇಲ್ಲ ಅಂದರೆ ಹಗ್ಗನೂ ಹಾವಾಗುತ್ತೆ ಅಂತ ಅಂತಾರಲ್ಲ, ಹಾಗೆ ನನ್ನ ಟೈಮ್ ಹಾಳಾಗಿತ್ತು ಅನ್ನೋ ಗೊತ್ತಿಲ್ಲ. ಏನಾಯಿತು, ಲಾಸ್ಟ್ ಟ್ಯೂಸ್ಡೇ ಅಂದರೆ ಸುಮಾರು ಒಂದು 10 ಡೇಸ್ ಮೇಲೆ ಆಗೋಯಿತು ನನಗಿದೆಲ್ಲ ಆಗಿ, 10 ದಿನದ ಮೇಲೆ ಆಯಿತು. ಏನಾಯಿತು, ಬೆಳಗ್ಗೆಯಿಂದ ನಾನು ತುಂಬ ಚೆನ್ನಾಗೇ ಇದ್ದೆ. ನನಗೆ ಸ್ವಲ್ಪ ವರ್ಕ್ ಲೋಡ್ ಜಾಸ್ತಿ ಇತ್ತು, ಹಾಗಾಗಿ ನಾನು 2 ಡೇಸಿಂದ ವ್ಲಾಗು ಕೂಡ ಮಾಡಿರಲಿಲ್ಲ. ಎಲ್ಲ ಸ್ವಲ್ಪ ಮಂಗಳವಾರ ರಿಲ್ಯಾಕ್ಸ್ ಅನ್ನೋ ಥರ ಮಾಡೋಣ, ವ್ಲಾಗು ಬೇಡ, ಕೆಲಸ ಬೇಡ, ಏನೂ ಬೇಡ ಅಂತ ಅಂದ್ಬಿಟ್ಟು ಸುಮ್ಮನೆ ಇದ್ದೆ. ಬೆಳಗ್ಗೆ ನಾರ್ಮಲಿ ಎದ್ದೆ, ವಾಕಿಂಗ್ ಹೋದೆ. ಇವಾಗ ಡೈಲಿ ಬೆಳಗ್ಗೆ ಅರ್ಧ ಗಂಟೆ ಅಂದರೆ ಒಂದು 30 to 40 minutes walking ಮಾಡ್ತೀನಿ. ಆಮೇಲೆ ಸಂಜೆನೂ ಕೂಡ ಒಂದು 30 ಮಿನಿಟ್ಸ್ ವಾಕಿಂಗ್ ಮಾಡ್ತೀನಿ. ಎರಡೂ ಟೈಮ್ ಇವಾಗ half an hour, half an hour walking ಮಾಡೋದಿರುತ್ತೆ. ಆ ರೀತಿಯಾಗಿ ನಾರ್ಮಲ್ ಬೆಳಗ್ಗೆ ಎದ್ದಿದ್ದೀನಿ, ವಾಕಿಂಗ್ ಹೋದೆ, ಬಂದೆ, ಮನೇಲೇ ದೋಸೆ ಮಾಡಿದ್ದೆ, ಪಲ್ಯ ಮಾಡಿದ್ದೆ, ಎಲ್ಲನೂ ತಿಂದ್ವಿ, ತಿಂದಿದ್ದು ಆಯಿತು. ಆನಂತರ ಮಧ್ಯಾಹ್ನ ಅಡುಗೆನೂ ಕೂಡ ಮಾಡಿದ್ದೆ, ಊಟನೂ ಮಾಡಿದೆ, ಅಮ್ಮ ಮನೆಗೂ ಕೂಡ ಹೋಗಿದ್ದೆ. ಅಮ್ಮನೂ ಕೂಡ ಮೊಸೊಪ್ಪು ಮಾಡಿ ಮುದ್ದೆ ಎಲ್ಲ ಮಾಡಿದರು. ಅಲ್ಲೂ ಅಂತೂ ತಮ್ಮ ತಿನ್ನಿಸಿದ್ರು, ಅಲ್ಲೂ ತಿಂದೆ. ಆನಂತರ ಮಕ್ಕಳನ್ನ ಸ್ಕೂಲಿಂದ ನಾನೇ ಕರ್ಕೊಂಬರ್ಬೇಕಾಗಿತ್ತು, ಯಾಕಂದರೆ ಮನೆಯವ್ರು ಸ್ವಲ್ಪ ಕೆಲಸ ಜಾಸ್ತಿ ಇದ್ದಿದ್ದರಿಂದ ಅವರು ಇವತ್ತು ನಾನು ಆಗಲ್ಲ, ನೀನೇ ಕರ್ಕೊಂಬಂದ್ಬಿಡು ಅಂದರು. ಅಮ್ಮ ಮನೆಯಿಂದ ಮಕ್ಕಳನ್ನ ನಾನೇ ಹೋಗಿ ಕರ್ಕೊಂಡು ಸ್ಕೂಲಿಂದನೂ ಮನೆಗೂ ಬಂದೆ. ಬಂದೆಲ್ಲ ಆದಮೇಲೆ ನಮ್ಮ ಮನೆಯವರು ಕೂಡ ಬಂದರು. ಸರಿ ನಾನು ಹೋಗಿ ಒಂದು ಅರ್ಧ ಗಂಟೆ ವಾಕಿಂಗ್ ಮಾಡ್ಕೊಂಬರ್ತೀನಿ ಅಂತ ಅಂದ್ಬಿಟ್ಟು ಚಿಂಟು ಕರ್ಕೊಂಡು ನಾನು ಹೋದೆ. ಏನಂದರೆ ಎಷ್ಟೊಂದು 5 o'clockಗೆ ನಾನು ಪಾರ್ಕಿಗೆ ಹೋದೆ. ಚೈತನ್ಯಗೆ ಟ್ಯೂಷನ್ ಇತ್ತು, ಚೈತನ್ಯ ಟ್ಯೂಷನ್ಗೆ ಹೋಗಿದ್ರು. ನಾನು ನನ್ನ ಮಗ ಇಬ್ಬರು ವಾಕಿಂಗ್ ಹೋಗಿ ಮುಗಿಸಿ ಒಂದು 5:45ಗೆಲ್ಲ ನಾವು ಮನೆಗೆ ಬಂದ್ವಿ. ಮನೆಗೆ ಬಂದಮೇಲೆ ನಮ್ಮ ಮನೆಯವರು ಏನಂದರೆ ಅಂದರೆ ನಮ್ಮ ರಿಲೇಷನಲ್ಲಿ ಒಬ್ರಿಗೆ ಹೆಲ್ತ್ ಇಶ್ಯೂಸ್ ಆಗಿತ್ತು, ಒಬ್ಬರಿಗೆ ಹುಷಾರಿರಲಿಲ್ಲ. ಅವ್ರಿಗೋಸ್ಕರ ಫ್ರೂಟ್ಸ್ ಅಂತ ಹೇಳಿ ತರಿಸಿದ್ವಿ. ಅಂದರೆ ಅವ್ರನ್ನ ನೋಡೋದಕ್ಕೆ ಹೋಗೋಣ ಸಾಯಂಕಾಲ ಒಂದು 8 ಗಂಟೆ ಮೇಲೆ ಹಣ್ಣೆಲ್ಲ ತೊಗೊಂಡು ಹೋಗಿ ಕೊಟ್ಬಿಟ್ಟು ನೋಡ್ಕೊಂಬರೋಣ ಅಂತ ಹೇಳಿ ನಮ್ಮ ಮನೆಯವರು ದಾಳಿಂಬೆ ಹಣ್ಣು, ಆ್ಯಪಲ್ಲು ಮತ್ತು ಈ ಕಿವಿ ಫ್ರೂಟು ಇದೊಂದು 6 ಬಾಕ್ಸ್ ತರಿಸಿದ್ರು. ಅವ್ರಿಗೋಸ್ಕರ ಅಂತಲೇ ತರಿಸಿದ್ದಿತ್ತು. ಅಂದರೆ ಅವ್ರಿಗೊಂದು 4 ಬಾಕ್ಸು, ನಮಗೊಂದು 2 ಬಾಕ್ಸ್ ಅನ್ನೋ ಥರ ತರಿಸಿದ್ರು. ಅಥವಾ ನನಗೆ ನಮ್ಮ ಮನೆಯವ್ರು ತರಿಸಿದ್ದಿದ್ದು. ನಾನು ಯಾವತ್ತೂ ಈ ಹಣ್ಣು ತರ್ತಾ ಇರಲಿಲ್ಲ ಫ್ರೆಂಡ್ಸ್, ಅದೇ ಹೇಳ್ತೀವಲ್ಲ, ನಾನು ಯಾವತ್ತೂ ಇದನ್ನು ತೊಗೋಬೇಕು ಅಂತಲೂ ಅನಿಸಿರ್ಲಿಲ್ಲ, ನಾನು ತರ್ತಾನೂ ಇರಲಿಲ್ಲ. ನಾನು ಆನ್ಲೈನಿಂದ ಫ್ರೂಟ್ಸ್ ಆಗಲಿ ವೆಜಿಟೇಬಲ್ಸ್ ಏನೇ ಆರ್ಡ್ರ್ ಮಾಡಿದ್ರು ಈ ಕಿವಿ ಫ್ರೂಟ್ ಮಾತ್ರ ಆರ್ಡ್ರ್ ಮಾಡ್ತಾ ಇರಲಿಲ್ಲ. ಅದು ಯಾಕೆ ನನ್ನ ತಲೆಗೆ ಬರ್ತಾ ಇರಲಿಲ್ವೋ ಅನ್ನೋ ಗೊತ್ತಿಲ್ಲ. ಅದು ಮಾತ್ರ ನಾನು ತೊಗೋತಾ ಇರಲಿಲ್ಲ. ಅವತ್ತಿನ ದಿನ ನಮ್ಮ ಮನೆಯವರು ಅದೇ ನಮ್ಮ ಫ್ಯಾಮಿಲಿ ಮೆಂಬರ್ಗೊಬ್ರಿಗೆ ಹುಷಾರಿರಲಿಲ್ಲ, ಅವ್ರನ್ನ ನೋಡೋಕೆ ಹೋಗಬೇಕಿತ್ತಲ್ಲ ಅಂಥೇಳಿ ಅವ್ರಿಗೆ ಹೆಲ್ತ್ ಇಶ್ಯೂಸ್ ಇದ್ದಿದ್ದಕ್ಕೆ ಅವ್ರಿಗೋಸ್ಕರ ಅಂತಲೇ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಯಲ್ಲಿ ಹಣ್ಣುಗಳೆಲ್ಲ ಜಾಸ್ತಿ ತರಿಸಿದ್ರು. ಅದಕ್ಕೆ ಅವ್ರಿಗೊಂದು 3 ಬಾಕ್ಸು 4 ಬಾಕ್ಸು ಅವ್ರಿಗಾದ್ರೂ ಕೊಡು, ಅಪ್ಪಂಗೂ ಕೊಡು ಅಂತ ಎಲ್ಲ ಹಣ್ಣುಗಳು ಅದಕ್ಕೆ ಜಾಸ್ತಿ ತಂದಿದ್ದೀನಿ ಅಂದ್ಬಿಟ್ಟು ಎಲ್ಲ ತರಿಸಿದ್ರು. ಸರಿ ಅಂದ್ಬಿಟ್ಟು ಹಣ್ಣು ಒಟ್ನಲ್ಲಿ ತರಿಸಿದ್ದು ನಮ್ಮ ಮನೆಯವರು ಬೆಳಗ್ಗೆನೇ ತರಿಸಿದ್ದು, ಮಧ್ಯಾಹ್ನ ಕರೆಕ್ಟು. ಮಧ್ಯಾಹ್ನ ನಾನು ಅಮ್ಮ ಮನೆಗೆ ಹೋದಾಗ ಅಮ್ಮನಿಗೂ ಹಣ್ಣು ಕೊಟ್ಬಿಟ್ಟು ಬಂದೆ, ಅಪ್ಪಂಗೂ ಕಟ್ ಮಾಡಿಕೊಡಿ ಅಮ್ಮ ಅಂತ ಅಂದ್ಬಿಟ್ಟು. ಆನಂತರ ನೈಟು ನಾವು ಏನು ಒಬ್ಬರು ಪೇಷೆಂಟ್ನ ನೋಡಬೇಕು ಹೋಗಬೇಕು ಅಂದ್ಕೊಂಡಿದ್ವಿ, ಅವ್ರಿಗೂ ಸಪ್ರೇಟ್ ಎಲ್ಲ ಎತ್ತಿಟ್ಟಿದ್ದೆ. ಇನ್ನು ಒಂದೊಂದು 2 ಬಾಕ್ಸ್ ಇದ್ವು. 6 ಬಾಕ್ಸಲ್ಲಿ ಅಮ್ಮ ಮನೆಗೆ ಒಂದು 2 ಬಾಕ್ಸು, ಅವ್ರಿಗೊಂದು 2 ಬಾಕ್ಸು, ನಮಗೊಂದು 2 ಬಾಕ್ಸು ಕರೆಕ್ಟ್. ಈ ಥರ ಒಂದು 6 ಬಾಕ್ಸಲ್ಲಿ 2 ಬಾಕ್ಸ್ ನನ್ನ ಮನೇಲಿ ಇಟ್ಕೊಂಡಿದ್ದೆ. ಅದರಲ್ಲಿ ನಮ್ಮ ಮನೆಯವರು ಅಂದರು, ಕಿವಿ ಹಣ್ಣು ಹಣ್ಣಾಗಿದೆಯಾ ನೋಡು ಅಂತ. ಸರಿ ಆಯ್ತು ನೋಡೋಣ ಅಂತ ಎರಡು ಓಪನ್ ಮಾಡಿ ನೋಡಿದೆ. ಅದ್ರಲ್ಲಿ ಒಂದು ಹಣ್ಣೇನೋ ಹಣ್ಣಾದಂಗಿತ್ತು. ಸರಿ ಹಣ್ಣಾಗಿದೆ ಅಂದ್ಬಿಟ್ಟು ನಾನು ಕಟ್ ಮಾಡಿಬಿಟ್ಟು ಕೊಟ್ಟೆ. ನಮ್ಮನೆ ಒಂದು ಹಣ್ಣಲ್ಲಿ 4 ಭಾಗ ಮಾಡಿದ್ದು. ಈ ಒಂದೇ ಒಂದು ಹಣ್ಣಲ್ಲಿ ಫ್ರೆಂಡ್ಸ್, ಅದೇ ಹೇಳ್ತಾರಲ್ಲ, ಇಡೀ ಹಣ್ಣಲ್ಲ, ಒಂದು ಹಣ್ಣಲ್ಲಿ 4 ಭಾಗ ಮಾಡಿದೆ. ಈ ಒಂದು ಹಣ್ಣಲ್ಲಿ 4 ಭಾಗ ಮಾಡಿದ್ದು. 4 ಭಾಗ ಅಂದರೆ ಚೈತು ಟ್ಯೂಷನ್ಗೆ ಹೋಗಿದ್ಲು, ಬಂದಮೇಲೆ ಅವಳು ಒಂದು ತಿಂದ್ಲು, ಎಲ್ಲ ಕಾಯಾದಂಗಿದೆ. ಇದು ಯಾವುದೋ ಒಂದು ಮಾತ್ರ ಹಣ್ಣಾದಂಗೆ ಅದು ಫೀಲ್ ಕೊಡ್ತಾಯಿದೆ, ನೆಲ ಗಟ್ಟಿ ಗಟ್ಟಿ ಇತ್ತು ಅಂದ್ಬಿಟ್ಟು. ಈ ನನಗೀಗಲೂ ಕೈಯಲ್ಲಿ ಮುಟ್ಟೋಕ್ಕೂ ನೋಡೋಕ್ಕೂ ಭಯ ಆಗತ್ತೆ, ಅಷ್ಟು ಭಯ ಹಿಡಿಸ್ಬಿಟ್ಟಿದೆ ನನ್ನ ಲೈಫಲ್ಲಿ ಇದು. ಹಣ್ಣಾದಂಗಿತ್ತು ಅಂದ್ಬಿಟ್ಟು ನಾನೇನು ಮಾಡಿದೆ, ಒಂದನ್ನು ನೀಟಾಗಿ ಮೇಲೆ ಸಿಪ್ಪೆ ಎಲ್ಲ ತೆಗೆದು ನೀಟಾಗಿ 4 ಭಾಗ ಮಾಡಿ ಮನೆಯವ್ರಿಗೊಂದು ಒಂದು ಪೀಸ್ ಕೊಟ್ಟೆ, ಮಗ ಇದ್ದ ಮಗನಿಗೂ ಒಂದು ಪೀಸ್ ಕೊಟ್ಟೆ, ನಾನು ಕೂಡ ಒಂದು ಪೀಸ್ ತಿಂದೆ, ಇನ್ನೊಂದು ಪೀಸ್ ಚೈತನ್ಯ ಬಂದರೆ ತಿನ್ನಲಿ ಅಂತ ಇಟ್ಟೆ. ನನಗೆ ತಿಂದಿದ ತಕ್ಷಣವೇ ಏನಾಯಿತು, ನಾಲ್ಗೆ ಎಲ್ಲ ಹಿಚ್ಚಿಂಗ್ ಶುರುವಾಯಿತು. ಕಡ್ತಾ ಕಡ್ತಾ ಥರ ಗಂಟ್ಲೆಲ್ಲ ಕಡ್ತಾ, ಈ ಪೋರ್ಷನ್ ತುಟಿ ಎಲ್ಲ ಒಂಥರ, ಇಲ್ಲೆಲ್ಲ ಒಂಥರ ಆಗಕ್ಕೆ ಶುರುವಾಯಿತು. ನಾನು ನಮ್ಮ ಮನೆಯವ್ರಿಗಂದೆ, ರೀ ಯಾಕೋ ನಂಗೆ ಈ ಹಣ್ಣು ತಿಂದಿದ ತಕ್ಷಣ ನಾಲ್ಗೆ ಗಂಟ್ಲು ಮತ್ತು ಇದೆಲ್ಲ ಒಂಥರ ಹಿಚ್ಚಿಂಗ್ ಆಗ್ತಾಯಿದೆ, ಸಖತ್ತು ರೀ ಅಂತ ಅಂದೆ. ನಮ್ಮ ಮನೆಯವರು ಅಂದರು, ಅದು ಒಬ್ಬೊಬ್ಬರಿಗೆ ಹಾಗೆ ಅನಿಸುತ್ತೆ, ಅದು ಹುಳಿ ಸ್ವೀಟ್ ಎಲ್ಲ ಥರ ಅನಿಸುತ್ತಲ್ಲ, ಅದಕ್ಕೆ ಹಂಗೆ ಅನಿಸ್ತಾ ಇರುತ್ತೆ, ನೀರು ಕುಡಿ ಅಂದರು. ಬಿಸಿನೀರು ಕುಡಿದೆ ಹೋಗಿ, ಸ್ವಲ್ಪ ಬಿಸಿನೀರು ಕುಡಿದೆ, ಬಂದೆ ಕೂತೆ. ಹಣ್ಣು ತಿಂದಿದ ತಕ್ಷಣವೇ ಆ ಫೀಲ್ ಶುರು ಆಯಿತು. ತಿಂದು ಒಂದು 5-10 ನಿಮಿಷ ಕೂತೆ, ಬಿಸಿನೀರು ಕುಡಿದೆ, ಆದರೂ ಏನೋ ಒಂಥರ ಸಂಕಟ ಆಗಕ್ಕೆ ಶುರುವಾಯಿತು. ಆಮೇಲೆ ನಮ್ಮ ಮನೆಯವ್ರ ಜೊತೆನೂ ಮಾತಾಡ್ಕೊಂಡು ಕೂತೆ. ಎಷ್ಟು ಗಂಟೆಗೆ ಹೋಗೋದು, ನಾವು ಒಬ್ಬರು ನೋಡೋಕೆ ಹೋಗಬೇಕಿತ್ತಲ್ಲ, ಅವ್ರನ್ನ ಎಷ್ಟು ಗಂಟೆಗೆ ನೋಡೋಕೆ ಹೋಗೋದು ಅಂತ ಮಾತಾಡ್ಕೊಂಡು ಕೂತ್ಕೊಂಡ್ವಿ. ನಮ್ಮ ಮನೆಯವರು ನಂಗೆ ಒಂದು ಸ್ವಲ್ಪ ಕೆಲಸ ಇದೆ, ನಾನು ಹೊರಗಡೆ ಹೋಗ್ಬಿಟ್ಟು ಬರ್ತೀನಿ, 8 ಗಂಟೆ ಅಷ್ಟರಲ್ಲಿ ರೆಡಿ ಆಗು ಹೋಗೋಣ ಅಂತ. ಸರಿ ಆಯಿತು ಅಂತ ಅಂದ್ಬಿಟ್ಟು ಕೂತಿದ್ದೋಳು. ಆಮೇಲೆ ನಮ್ಮ ಟೀ ಮಾಡ್ಕೊಡಮ್ಮ ಒಂದು ಲೋಟ ಅಂದರು. ಸರಿ ಅಂದ್ಬಿಟ್ಟು ನನಗೆ ಯಾಕೋ ಒಂಥರ ಹಿಂಸೆ ಆಗ್ತಾಯಿತ್ತು, ಹೊಟ್ಟೆ ಎಲ್ಲನೂ ಒಂಥರ ನುಲ್ದಂಗೆ ಏನೋ ಫೀಲ್ ಆಗ್ತಿತ್ತು. ಟೀ ಮಾಡಿಕೊಟ್ಟೆ ಮನೆಯವ್ರಿಗೆ. ಅದ್ರಲ್ಲಿ ನಾನು ಸ್ವಲ್ಪ ಟೀ ಕುಡಿದೆ, ಒಂದು ಸ್ವಲ್ಪ ಟೀ ಕುಡ್ದಿದ್ದೆ ಅಷ್ಟೇ. ಟೀ ಕುಡಿದೆ. ಆಮೇಲೆ ಅವರು ಇದ್ದರು ಕೂತಿದ್ರು. ನನಗೆ ಯಾಕೋ ರೀ ಯಾಕೋ ನನಗೆ ಒಂದು ಸ್ವಲ್ಪ ಹೊಟ್ಟೆ ನುಲಿತಾ ಇದೆ, ನಾನು ಬಾತ್ರೂಮ್ಗೆ ಹೋಗ್ತೀನಿ, ನೀವು ಹೋಗೋದೇ, ಚಿಂಟು ಓದ್ಕೊತಿದ್ದಾನೆ, ನೀವೇನಾದರೂ ಹೋಗಂಗಿದ್ರೆ ಬಾಗಿಲು ಹಾಕ್ಕೊಂಡು ಹೋಗ್ಬಿಡಿ ನೀವು ಅಂತ ಅಂದ್ಬಿಟ್ಟು ನಾನು ಬಾತ್ರೂಮ್ಗೆ ಹೋದೆ. ಚಿಂಟು ಓದ್ತಾ ಇದ್ದ ಅಷ್ಟೇ ಫ್ರೆಂಡ್ಸ್, ಇಷ್ಟೇ.
5:45ಕ್ಕೆ ನಾನು ವಾಕಿಂಗ್ ಮುಗಿಸ್ಕೊಂಬಂದಿದ್ದೀನಿ. ಆ ಕಾಲು ಗಂಟೆಯಲ್ಲಿ ನಾನು ಸ್ನಾನ ಮಾಡಿ ಫ್ರೆಶ್ ಅಪ್ ಆಗಿ ಬಂದು ದೇವ್ರಿಗೆ ಹೂವನ್ನು ಕೂಡ ಮುಡ್ಸಿದ್ದೀನಿ. 6 ಗಂಟೆಗೆ ನಾನು ಹಣ್ಣನ್ನ ಕಟ್ ಮಾಡಿಕೊಂಡು 6:05 ಟೈಮಿಂಗ್ಸ್ ನಾನು ಕರೆಕ್ಟಾಗಿ ನೆನಪಿದೆ, 6:05ರಲ್ಲಿ ಹಣ್ಣನ್ನು ಕಟ್ ಮಾಡಿ ನಾವು ತಿಂದಿದ್ದು. ನನಗೆ ಒಂದು 6:25, 6:30 ಅಷ್ಟರಲ್ಲೇ ಹೊಟ್ಟೆ ನುಲ್ತಾ ಶುರುವಾಯಿತು. ಒಂಥರ ಹೊಟ್ಟೆ ಫುಲ್ಲು ಹಿಂಸೆ ಆಗ್ತಾಯಿದೆ, ಇಲ್ಲೆಲ್ಲ ಹಿಂಸೆ ಆಗ್ತಾಯಿದೆ, ಯಾಕೋ ಎಲ್ಲ ಬಾಯೆಲ್ಲ ಊದ್ಕೊಂಡಂಗೆ ಅನ್ನೋ ಥರ ಫೀಲ್ ಆಗೋಕ್ಕೆ ಶುರುವಾಯಿತು. ಸರಿ ಅಂತ ಬಾತ್ರೂಮ್ಗೆ ಹೋದೆ ಅಷ್ಟೇ. ನಮ್ಮ ಮನೆಯವ್ರು ಡೋರ್ ಲಾಕ್ ಮಾಡಿಕೊಂಡು ಅವರು ಹೊರಗಡೆ ಹೋದರು. ಅವರು ಹೋಗಿ ನನಗೆ ಒಂದು 10 ನಿಮಿಷನೂ ಆಗಿಲ್ಲ ಅನಿಸುತ್ತೆ. ಬಾತ್ರೂಮಲ್ಲಿ ಕೂತಿದ್ದೀನಿ, ನನ್ನ ಕೈಲಿ ಎದ್ದೊಳಕ್ಕಾಗ್ತಾಯಿಲ್ಲ, ಸಖತ್ತು ವಾಮಿಟ್ ಶುರುವಾಗುತ್ತೆ. ಬಾತ್ರೂಮಲ್ಲಿ ಹೋಗಿ ಕೂತಿದ್ದಷ್ಟೇ ನಾನು ಫುಲ್ಲು ವಾಮಿಟ್ ಬರೋಕ್ಕೆ ಶುರುವಾಯಿತು, ಜೊತೆಗೆ ಲೂಸ್ ಮೋಷನು ಆಗೋಯಿತು. ತಲೆ ಸಖತ್ತು ಸುತ್ತುತ್ತಾ ಇದೆ. ಕೂತಿದ್ದ ಜಾಗದಲ್ಲೇ ನನ್ನ ಕಮೋಡ್ ಮೇಲೆ ಕೂತ್ಕೊಂಡು ನನಗೆ ಇಷ್ಟ ಆಗ್ತಾಯಿದೆ. ನನ್ನ ಕಮೋಡಿಂದ ಎದೊಳಕ್ಕೆ ನನ್ನ ಕೈಲೇ ಆಗದೆ ಇರುವಷ್ಟು ನನಗೆ ಫುಲ್ಲು ತಲೆ ಫುಲ್ ಸುತ್ತೋದಕ್ಕೆ, ಕಣ್ಣು ಮಂಜಾಗೋದಕ್ಕೆ, ವಾಮಿಟ್ ಆಗೋದಕ್ಕೆ, ಮೂಗಲ್ಲೆಲ್ಲ ನೀರು ಬರೋ ಥರ ಯಾವ ಲೆವೆಲಿಗೆ ಅಂದರೆ ನನಗೆ ಎದ್ದು ಬಂದು ನನಗೆ ಬಾಗಿಲು ಡೋರ್ ಓಪನ್ ಮಾಡೋಕ್ಕೂ ಕೂಡ ಬಾತ್ರೂಮಲ್ಲಿ ನಂಗೆ ಆಗ್ತಾಯಿಲ್ಲ. ನಂಗೆ ಚಿಂಟು ಚಿಂಟು ಅಂತ ಆಮೇಲೆ ಕೂತ್ಕೊಂಡು ಅಮ್ಮ ಅವ್ನು ಬಾಗಿಲು ಆ ಕಡೆಯಿಂದ ಅವ್ನ ಅಮ್ಮ ಬಾಗಿಲು ತೆಗೀರಿ, ಅಮ್ಮ ಬಾಗಿಲು ತೆಗೀರಿ ಅಂತಿದ್ದಾನೆ. ನನ್ನ ಕೈಲಿ ಆಗ್ತಾಯಿಲ್ಲ. ಹೆಂಗೋ ಕಷ್ಟಪಟ್ಟು ನನ್ನ ಕಮೋಡಿಂದ ಅದು ಹೆಂಗೆ ಎದ್ದೆ, ಹೆಂಗೆ ಬಂದು ಡೋರ್ ಓಪನ್ ಮಾಡಿದೆ ಅನ್ನೋದು ನನಗೆ ಗೊತ್ತಿಲ್ಲ ಫ್ರೆಂಡ್ಸ್. ಅಷ್ಟೇ ನನಗೆ ಗೊತ್ತಿದ್ದು. ಬಂದು ಅಷ್ಟರಲ್ಲಿ ಆಲ್ಮೋಸ್ಟ್ ಸುಮಾರು vomit back to back back to back vomit ಸಖತ್ತಾಗಕ್ಕೆ ಶುರುವಾಗಿತ್ತು. ಅಷ್ಟೇ ಬಂದು ನಾನು ಚಿಂಟು ಅಪ್ಪಂಗೆ ಫೋನ್ ಮಾಡು, ಫೋನ್ ಮಾಡು, ನನ್ನ ಕೈಲಿ ಉಸಿರಾಡೋಕ್ಕಾಗ್ತಾಯಿಲ್ಲ, ಉಸಿರಾಡೋಕ್ಕಾಗ್ತಿಲ್ಲ ಅಂತ ಹೇಳಿ ನಾನು ಅವನಿಗೆ ಹೇಳಿದ್ದು ಅಷ್ಟೇ. ಯಾಕಮ್ಮ ಏನಾಯಿತು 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 ಅಂದ್ಕೊಂಡು ಅವನು ಅಪ್ಪಂಗೆ ಫೋನ್ ಮಾಡ್ದ. ಅಷ್ಟೇ ಫ್ರೆಂಡ್ಸ್ ನನಗೆ ಗೊತ್ತಿರೋದು. ನಾನು ಉಸಿರಾಡೋಕ್ಕಾಗ್ತಿಲ್ಲ ಆಗ್ತಿಲ್ಲ ಅಂತ ಹೇಳಿ ನಾನು ಬಿದ್ದೆ. ಅಷ್ಟು ಬಿಟ್ಟರೆ ನನಗೆ ಇನ್ನೇನೂ ಕೂಡ ಮೈ ಮೇಲೆ ಪ್ರಜ್ಞೆ ಇಲ್ಲ. ನಾನು ಯಾವ ಸ್ಥಿತಿಲಿದ್ದೀನಿ ನನಗೆ ಗೊತ್ತಿಲ್ಲ, ನನಗೆ ಏನಾಗ್ತಾಯಿದೆ ನನಗೆ ಗೊತ್ತಿಲ್ಲ. ಫುಲ್ಲು ಬ್ರೀತಿಂಗ್ ಉಸಿರಾಡೋಕ್ಕಾಗ್ತಾಯಿಲ್ಲ, ತುಂಬ ಉಸಿರು ಮೇಲೆ ಕೆಳಗೆ ಮೇಲೆ ಕೆಳಗೆ ಆಗ್ತಾಯಿದೆ. ಏನು ಅನ್ನೋದೇ ನನಗೆ ಗೊತ್ತಾಗಲಿಲ್ಲ. ಫುಲ್ ಬಾಡಿಯೆಲ್ಲ ಸ್ವೆಟ್ ಆಗೋಕ್ಕೆ ಶುರುವಾಗೋಯ್ತು, ತುಂಬ ಬೆವರು ಬರ್ತಾಯಿದೆ ನನಗೆ. ಗೊತ್ತಾಗ್ತಾಯಿದೆ ಸಖತ್ತು ಉಸಿರಾಡೋಕ್ಕಾಗ್ತಿಲ್ಲ ಉಸಿರಾಡೋಕ್ಕಾಗ್ತಿಲ್ಲ, ಮೈಯೆಲ್ಲ ನೀರು ಬರ್ತಾಯಿದೆ ನೀರು ಬರ್ತಾಯಿದೆ ಅಂತಲೇ ಇದ್ದೀನಿ ನಾನು. ಆಮೇಲೆ ನಮ್ಮ ಮನೆಯವ್ರಿಗೆ ಆ ಚಿಂಟು ಫೋನ್ ಮಾಡ್ದೆ, ಅವ್ರು ಎಷ್ಟೊತ್ತಿಗೆ ಬಂದರು, ಹೆಂಗೆ ನನ್ನನ್ನು ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋದರು, ನಾನು ಯಾವ ಸ್ಥಿತೀಲಿ ನಾನು ಹಾಸ್ಪಿಟಲ್ಗೆ ಹೋದೆ, ನಂಗೆ ಏನೂ ಕೂಡ ಅಷ್ಟು ಗೊತ್ತಿಲ್ಲ. ಬಟ್ ಹಾಸ್ಪಿಟಲ್ಗೆ ಹೋದೆ, ಹೊಟ್ಟೆ ನೋವು, ಸಖತ್ತು ಹೊಟ್ಟೆ ನೋವಿತ್ತು. ನನಗಿರೋದು ನಾನು ಎಲ್ಲಿ ಹೋಗ್ತಾಯಿದ್ದೀನಿ, ಹೆಂಗೆ ಹೋಗ್ತಾಯಿದ್ದೀನಿ ನನಗೇನೂ ಗೊತ್ತಿಲ್ಲ. ನಂಗೆ ಹೊಟ್ಟೆ ನೋವು ಹೊಟ್ಟೆ ನೋವು ಅಂತ ಕಿರಿಚ್ತಾ ಇರೋದು ಮಾತ್ರ ನಂಗೆ ನೆನಪಿದೆ. ನನ್ನ ಕೈಲಿ ಆಗ್ತಾಯಿಲ್ಲ, ಹೊಟ್ಟೆ ನೋವು ಹೊಟ್ಟೆ ನೋವು ಹೊಟ್ಟೆ ನೋವು ಕಿರ್ಚ್ತಾನೇ ಇದ್ದೀನಿ ನಾನು. ಹಾಸ್ಪಿಟಲ್ಗೆ ಹೋದಾಗಲೂ ಅಷ್ಟೇ ನಮ್ಮ ಮನೆಯವ್ರು ಹೇಳಿದ್ದು, ನೀನು ಹಾಸ್ಪಿಟಲ್ ಒಳಗಡೆ ನಿನ್ನನ್ನು ಎಮರ್ಜೆನ್ಸಿ ವಾರ್ಡಲ್ಲಿ ಹಾಕಿದಾಗಲೂ ಕೂಡ ನೀನು ಅಷ್ಟು ಹಾಸ್ಪಿಟಲಲ್ಲಿ ಡಾಕ್ಟರ್ಸು ನರ್ಸು ಎಲ್ಲರೂ ಬಂದು ಇಮಿಡಿಯೇಟಾಗಿ ECG ಎಲ್ಲ ಮಾಡಿದ್ರಂತೆ. ಬಟ್ ನಂಗೆ ಬ್ರೀತಿಂಗ್ ತುಂಬ ಕಷ್ಟಪಡ್ತಾ ಇದ್ದಂತೆ ಉಸಿರಾಡೋದಕ್ಕೆ. ಆಕ್ಸಿಜನ್ ಹಾಕಿದ್ದಾರೆ, ಇಮಿಡಿಯೇಟಾಗಿ ಆಕ್ಸಿಜನ್ನು ಕೂಡ ಹಾಕಿದ್ದಾರೆ. ಯಾಕಂದರೆ ECG ಎಲ್ಲ ಮಾಡಿದ ತಕ್ಷಣ ಗೊತ್ತಾಗ್ಬಿಡುತ್ತೆ ನಮಗೆ ಉಸಿರಾಟಕ್ಕೆ ಏನು ತೊಂದರೆ ಆಗ್ತಾಯಿದೆ ಅಂತ. ಅವರು ಇಮಿಡಿಯೇಟಾಗಿ ಆಕ್ಸಿಜನ್ ಎಲ್ಲ ಹಾಕಿ ನಾನು ಹೊಟ್ಟೆ ನೋವು ಹೊಟ್ಟೆ ನೋವು ಅಂತ ಕಿರಿಚ್ತಾ ಇದ್ದೀನಂತೆ. ಅದಕ್ಕೋಸ್ಕರ ಏನು ಮಾಡಿದ್ದಾರೆ, ನಾರ್ಮಲಿ ಇಂಜೆಕ್ಷನ್ ಕೊಟ್ಟಿದ್ದಾರೆ. ಆವಾಗಲೇ ಇಮಿಡಿಯೇಟಾಗಿ ಅವರು ಬ್ಲಡ್ಡು ತೊಗೊಂಡಿದ್ದಾರೆ ಬ್ಲಡ್ ಟೆಸ್ಟಿಗೆ ಕಳ್ಸೋದಕ್ಕೆ. ಮತ್ತು ಇಲ್ಲಿ ಇಂಜೆಕ್ಷನ್ನು ಕೂಡ ಅವರು ನನಗೆ ಹಾಕಿದ್ದಾರೆ. ಹಾಕಿದ ಮೇಲೆ ನನಗೆ ಸ್ವಲ್ಪ ರಿಲ್ಯಾಕ್ಸ್ ಅನ್ನೋ ಥರ ಆಯಿತು. ಉಸಿರಾಡೋಕ್ಕೂ ಕೂಡ ಸ್ವಲ್ಪ ಆರಾಮ್ ಅನ್ನೋ ಥರ ಆಯಿತು ಫ್ರೆಂಡ್ಸ್. ಒಂಥರ ಹೇಗೆ ಅಂತಂದರೆ ಏನೋ ಒಂದು ಸ್ವಲ್ಪ ರಿಲ್ಯಾಕ್ಸ್ ಆದರೆ, ಬಟ್ ನಂಗೆ ಕಣ್ಣು ಬಿಡೋಕ್ಕಾಗ್ತಿಲ್ಲ. ಅವರು ನಂಗೆ ಇಲ್ಲೆಲ್ಲ ತಟ್ತಾ ಇರೋದು ನಂಗೆ ಗೊತ್ತಾಗ್ತಿದೆ, ಕಣ್ಬಿಡು ಕಣ್ಬಿಡು ಅಂತಿದ್ದಾರೆ. ನಾನು ಬಿಡ್ತಾ ಇದ್ದೀನಿ, ಅಂದರೆ ಓಪನ್ ಮಾಡೋಕ್ಕೆ ಟ್ರೈ ಮಾಡ್ತಾಯಿದ್ದೀನಿ, ಆಗ್ತಾಯಿಲ್ಲ ನನಗೆ. ಸುಷ್ಮಾ ಕಣ್ಬಿಡು, ಸುಷ್ಮಾ ಕಣ್ಬಿಡು ಅಂತಿದ್ದಾರೆ. ನಂಗೆ ಆ ಟೈಮಲ್ಲಿ ನನಗೆ ಎಲ್ಲಿದ್ದೀನಿ ಅನ್ನೋದು ನನಗೆ ಗೊತ್ತಿಲ್ಲ. ನಮ್ಮ ಮನೆಯವರು ಇವೆಲ್ಲ ಇಂಜೆಕ್ಷನ್ಸ್ದು ಹೇಳಿದ್ದು. ಆಮೇಲೆ ಅವ್ರು ಚುಚ್ಚಿದೆಲ್ಲ ಗೊತ್ತು, ನರ್ಸೆಲ್ಲ ಬಂದು ಹೇಳಿದ್ರು ನನಗೆ ಆಮೇಲೆ. ಹಾಗಾಗಿ ಅದ್ರ ಬಗ್ಗೆ ಗೊತ್ತಿರೋದನ್ನು ಹೇಳ್ತಿದ್ದೀನಿ. ಬಟ್ ನನ್ನ ಎಕ್ಸ್ಪೀರಿಯೆನ್ಸ್ ಏನಂದರೆ, ನಾನು ಕಣ್ಣು ಬಿಡೋಕ್ಕೂ ಆಗ್ತಿಲ್ಲ ನನಗೆ. ನರ್ಸೆಲ್ಲ ಡಾಕ್ಟರ್ಸ್ ಎಲ್ಲ ಇಲ್ಲಿ ಹೊಡಿತಾ ಇದ್ದಿದ್ದು ನನಗೆ ಗೊತ್ತಾಗ್ತಿದೆ. ನೀವು ಕಣ್ಬಿಡಿ ಕಣ್ಬಿಡಿ ಅಂತಿದ್ದಾರೆ, ನನ್ನ ಕೈಲಿ ಆಗ್ತಾಯಿಲ್ಲ. ಫೈನಲಿ ಏನಾಯಿತು, ಅವ್ರು ಇಂಜೆಕ್ಷನ್ ಕೊಟ್ಟರು. ಕೊಟ್ಮೇಲೆ ನನಗೆ ಹೊಟ್ಟೆ ನೋವು ಕಡಿಮೆ ಆಯಿತು. ಬಟ್ ಏನಾಯಿತು, ಇಡೀ ಬಾಡಿ ಫುಲ್ಲು ಹಿಚ್ಚಿಂಗ್ ಶುರು ಆಯಿತು. ಹೆಂಗೆ ಅಂದರೆ ಕೆರ್ಕೋಬೇಕು ನಂಗೆ ರೀ, ನಂಗೆ ಆಗ್ತಿಲ್ಲ. ಉರಿ ಉರಿ ಅಂದರೆ ಮೈಯೆಲ್ಲ ಕಡ್ತ ಕಡ್ತ ಥರ ಉರಿ ಉರಿ ಥರ ಇಡೀ ಮೈಯೆಲ್ಲ ಬಗ ಬಗ ಅನ್ನೋ ಥರ ಆಗಕ್ಕೆ ಶುರುವಾಯಿತು. ನಾನು ಅಲ್ಲೇ ಇಲ್ಲಿ ಏನು ಸೂಜಿ ಚುಚ್ಚಿದಾರೆ ನಂಗೇನೂ ಗೊತ್ತಿಲ್ಲ, ಕಿರ್ಕೊತಾ ಇದ್ದೀನಿ ಫ್ರೆಂಡ್ಸ್ ಹಿಂಗೆ. ನಾನು ರೀ ಇಲ್ಲಿ ಕಡಿತಾ ಇದ್ದೆ, ರೀ ಇಲ್ಲಿ ನಮ್ಮ ಯಜಮಾನ್ರಿಗೆ ಇಲ್ಲಿ ಕೆರೀರಿ ಇಲ್ಲಿ ಕೆರೀರಿ ಅಂತ ಕಾಲು ಕೈ ಎಲ್ಲ ಎತ್ತು ಕೆರ್ಕೋತಾ ಇದ್ದೀನಿ ನಾನು. ನೋಡಿದರೆ ನನಗೆ ಅವಾಗ ಕಣ್ಬಿಟ್ಟಿದ್ದು ನಾನು ಅಷ್ಟರಲ್ಲಿ ಅಷ್ಟು ಅವಾಗ ನೋಡಿದ್ರೆ ನನ್ನ ಕೈ ಈಗ ನೀವು ಏನು ನೋಡ್ತಾ ಇದ್ದೀರಾ, ಇದು ಕಂಪ್ಲೀಟ್ ರೆಡ್ ಆಗಿಬಿಟ್ಟಿತ್ತು, ಕಂಪ್ಲೀಟ್ ರೆಡ್ ಕಾಣಿಸ್ತಾ ಇತ್ತು. ಅಷ್ಟು ಬಾಡಿ ಫುಲ್ಲು ಅಲರ್ಜಿ ಆಗಿಬಿಡ್ತು. ಯಾವ ಲೆವೆಲಿಗೆ ಅಲರ್ಜಿ ಆಯಿತು ಅಂದರೆ, ಈ ಸ್ಕಿನ್ ನಂದು ಇವಾಗ ನೀವೇನು ನೋಡ್ತಾ ಇದ್ದೀರಾ ಇದೆಲ್ಲ ಫುಲ್ಲು ಟೊಮೆಟೊ ಹಣ್ಣು ಥರ ಕಾಣಿಸೋದಕ್ಕೆ ಶುರು ಆಗೋಯಿತು. ಆಮೇಲೆ ಇಮಿಡಿಯೇಟಾಗಿ ಮತ್ತೆ ಡಾಕ್ಟರ್ಸ್ ಎಲ್ಲನೂ ಕೂಡ ಇಂಜೆಕ್ಷನ್ಸ್ ಎಲ್ಲ ಹಾಕಿದರು. ನನಗೆ ಆ ಕಡ್ತ ತಡ್ಕೊಳಕ್ಕಾಗದೆ ಬಿದ್ದು ಒದ್ದಾಡ್ಬಿಡೋಣ ಅನ್ನೋಂಗೆ ಆಗ್ಬಿಟ್ಟಿತ್ತು. ಮತ್ತೆ ಇಂಜೆಕ್ಷನ್ಸ್ಗಳು ನೋಡಿ ಇಲ್ಲೂ ಚುಚ್ಚಿದ್ದಾರೆ, ನಿಮ್ಗೆ ಕಾಣಿಸಲ್ಲ, ಇಲ್ಲೂ ಚುಚ್ಚಿದ್ರು, ಇಲ್ಲೂ ಚುಚ್ಚಿದ್ರು, ಇಲ್ಲಿ ಚುಚ್ಚಿದ್ರು. ಮತ್ತು ನನಗೆ ಇಂಜೆಕ್ಷನ್ಸ್ ಹಾಕಿದರು. ಹಾಕಿದ ಮೇಲೆ ಏನಾಯಿತು, ಮತ್ತೆ ನನಗೆ ಉಸಿರಾಡೋಕ್ಕಾಗ್ತಾಯಿಲ್ಲ, ಮತ್ತೆ ಬ್ರೀತಿಂಗ್ ಪ್ರಾಬ್ಲಮ್ ಶುರು ಆಯಿತು. ವಾರ್ಡ್ಗೆ ಹಾಕಿದರು, ಎಮರ್ಜೆನ್ಸಿ ವಾರ್ಡಿಂದ ಕರ್ಕೊಂಬಂದರು, ವಾರ್ಡ್ಗೆ ಹಾಕಿದರು. ಮತ್ತೆ ಉಸಿರಾಡೋಕೆ ನನ್ನ ಕೈಲಿ ಉಸಿರು ಕಟ್ತಾ ಇದೆ ಫುಲ್ಲು. ಮತ್ತೆ ಆಕ್ಸಿಜನ್ ಹಾಕಿದರು. ಹಾಕಿದ ಮೇಲೆ ನನಗೆ ಸ್ವಲ್ಪ ನಿದ್ದೆ ಬಂದಂಗೆ ಆಯಿತು. ಅವಾಗ ಒಂಚೂರು ಏನೋ ಒಂಥರ ನಾನು ಎಲ್ಲೋ ಇದ್ದೀನಿ, ಒಂಥರ ತೇಲ್ತಾ ಇರೋ ಥರ ಫೀಲ್ ಅನಿಸುತ್ತೆ. ಅದು ನಮಗೆ ಅಷ್ಟು ಗೊತ್ತಾಗ್ತಾ ಇರಲ್ಲ ಏನು ಅಂತ, ಏನೋ ಒಂದು ಮಂಪ್ರಲ್ಲಿದ್ದೀವಿ ಅನ್ನೋ ಥರ ಆಗುತ್ತೆ. ಈ ನಮಗೆಲ್ಲ ಸಿಸರಿಯನ್ ಆಗಬೇಕಾದ್ರೆ ಬೆನ್ನಿಗೆ ಇಂಜೆಕ್ಷನ್ ಕೊಟ್ಟಾಗ ಈ ಸೊಂಟದ ಕೆಳಗಡೆ ನಾವು ಅಸ್ತಿತ್ವನೇ ಕಳ್ಕೊಂಬಿಡ್ತೀವಿ. ಅವಾಗ ನಮ್ಗೆ ಆ ಪಾರ್ಟ್ಸ್ ಇದೆ ಅನ್ನೋದೇ ಗೊತ್ತಾಗೋದಿಲ್ವಲ್ಲ, ಹಾಗೆ ನಾವು ಇದ್ದೀವಿ ಅನ್ನೋದೇ ಗೊತ್ತಾಗದೇ ಇರೋ ಥರ ನನಗೆ ಆ ಮೂಡು ಫೀಲ್ ಆಗೋಕ್ಕೆ ಶುರುವಾಯಿತು. ಆಮೇಲೆ ಸ್ವಲ್ಪ ನಿದ್ದೆ ಮಾಡಿದೆ, ಅಷ್ಟೇ ಗೊತ್ತಿರೋದು. ಬಟ್ ಆಮೇಲೆ ಒಂದು ಸ್ವಲ್ಪ ನನಗೆ ಎಚ್ಚರ ಆದಾಗ ಅಮ್ಮ ಅಪ್ಪ ಎಲ್ಲ ಬಂದು ನನ್ನ ಕಣ್ಮುಂದೆ ನಿಂತಿದ್ದಾರೆ. ನನಗೆ ಶಾಕ್ ಆಯಿತು, ಯಾಕೆ ಇರಲ್ಲ. ಅಮ್ಮ ಅಂತೂ ಅಳೋಕ್ಕೆ ಶುರು ಮಾಡಿದರು, ಅಪ್ಪನೂ ಇದು ಮಾಡಿಕೊಂಡ್ರು, ಏನಾಯಿತು ಯಾಕೆ ಹಿಂಗೆ ಅಂತ. ಬಟ್ ಫೈನಲಿ ನಮಗೆ ಗೊತ್ತಾಗಿದ್ದೇನು ಅಂದರೆ, ನನಗೆ ಈ ಫ್ರೂಟಿಂದು ಅಲರ್ಜಿ ಇದೆ ಅನ್ನೋದು ನನಗೆ ಮೆನ್ಷನ್ ಮಾಡಿದ್ದು ಡಾಕ್ಟ್ರು. ಈ ಫ್ರೂಟು ನನಗೆ ಅಲರ್ಜಿ ಇದೆ. ಇಷ್ಟು ವರ್ಷ ನಾನು ತಿಂದೇ ಇರೋಳು, ಇಷ್ಟು ವರ್ಷ ನನಗೆ ಇದ್ರದ್ದು ನೋಡಿದ್ರು ನಂಗೆ ತಿನ್ನಬೇಕು ಅನ್ನೋ ಆಸೆ ಆಗದೇ ಇರೋಳು, ಅದೇನು ಹಣೆ ಬರೋನೋ ಗೊತ್ತಿಲ್ಲ. ಅಥವಾ ಎಲ್ಲರಿಗೂ ತಿಂದವ್ರಿಗೆಲ್ಲ ನಂತರ ಆಗುತ್ತೆ ಅಂತ ನಾನು ಹೇಳೋಕ್ಕೆ ಹೋಗಲ್ಲ. ಏಕೆಂದರೆ ಕೆಲವೊಬ್ಬರಿಗೆ ಒಂದೊಂದು ರೀತಿಯಾದಂಥ ಅಲರ್ಜಿ ಇರುತ್ತೆ. ಒಬ್ರಿಗೆ ಡಸ್ಟ್ ಅಲರ್ಜಿ, ಒಬ್ರಿಗೆ ಬೇರೆ ಬೇರೆ ಥರ ಅಲರ್ಜಿಗಳು, ಅಥವಾ ಆಯಿಲ್ಸು, ಎಣ್ಣೆಗಳು, ನಾವು ತಿನ್ನೋ ಅಡುಗೆ ಎಣ್ಣೆಲೂ ಕೂಡ ಕೆಲವೊಬ್ರಿಗೆ ಅಲರ್ಜಿ ಆಗುತ್ತೆ. ಕೆಲವೊಬ್ಬರಿಗೆ ವಾಟರಲ್ಲೂ ಕೂಡ ಇನ್ಫೆಕ್ಷನ್ ಆಗುತ್ತೆ. ನಿಮ್ಗೆ ಅದು ಗೊತ್ತಿದೆಯಾ ಇಲ್ಲ ಗೊತ್ತಿಲ್ಲ, ವಾಟರ್ದು ಕೂಡ ಇನ್ಫೆಕ್ಷನ್ ಆಗುತ್ತೆ ಎಷ್ಟೋ ಜನಕ್ಕೆ. ಆ ಥರ ಕೆಲವೊಬ್ಬೊಬ್ರಿಗೆ ಒಂದೊಂದು ರೀತಿ ಇನ್ಫೆಕ್ಷನ್ಸ್ ಆಗೋದ್ರಲ್ಲಿ ನನಗೆ ಈ ಒಂದು ಹಣ್ಣಿನ ಇನ್ಫೆಕ್ಷನ್ ಅಲರ್ಜಿ ಇದೆ. ಡಾಕ್ಟ್ರ್ ಅದೇ ಹೇಳಿದರು, ಈ ಪೂರ್ತಿ ಹಣ್ಣೇನಾದರೂ ನೀವು ತಿಂದಿದ್ರೆ ತುಂಬ ಕಷ್ಟ ಆಗ್ತಿತ್ತು ನಿಮ್ಮನ್ನು ನಾವು ಒಂದು ಆ ಸಿಚುವೇಷನಲ್ಲಿ ನಿಮ್ಮ ಮಗ ಮನೇಲಿ ಯಾರೂ ಇಲ್ಲ ಅಂದಿದ್ದಿದ್ರೆ, ನೀವು ಒಬ್ಬರೇ ಇದ್ದಿದ್ದಿದ್ರೆ, ಈ ಪೂರ್ತಿ ಈ ಹಣ್ಣು ತಿಂದಿದ್ದಿದ್ರೆ ನಿಮಗೆ ತುಂಬ ಕಷ್ಟ ಆಗ್ತಿತ್ತು ಸಿಚುವೇಷನ್, ಅದನ್ನು ನಿಭಾಯಿಸೋದು ಕೂಡ ನಮಗೂ ಕೂಡ ತುಂಬ ಕಷ್ಟ ಆಗಿರೋದು ಅಂತ. ಯಾಕಂದರೆ ಎಲ್ಲರಿಗೂ ಈ ಥರ ಹಣ್ಣಾಗತ್ತೆ ಅಂತ ಹೇಳಲ್ಲ, ಬಟ್ ಈಗ ನಿಮಗೆ ಗೊತ್ತಿದೆ, ನಾವು ತಿನ್ನುವಂತಹ ಪ್ರತಿಯೊಂದು ಪದಾರ್ಥದಲ್ಲೂ ಕೆಮಿಕಲ್ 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 ಕೇಳ್ತಾನೆ ಬಂದಿದ್ದೀವಿ. ಬೇಳೆ ಕೆಮಿಕಲ್ ಅಂತಾರೆ, ಬೆಲ್ಲ ಕೆಮಿಕಲ್ ಅಂತ ಅಂತಾರೆ, ನಾವು ತಿನ್ನುವಂಥ ಅಕ್ಕಿನೂ ಕೂಡ ಪ್ಲಾಸ್ಟಿಕ್ ಅಂತ ಹೇಳ್ತಾರೆ. ಅದ್ರ ಜೊತೆಗೆ ಹಣ್ಣು, ಕಲ್ಲಂಗಡಿ ಹಣ್ಣಲ್ಲೂ ಕೂಡ ಕಲರ್ ಮಿಕ್ಸಿಂಗ್ ಅಂತಾರೆ, ಯಾವುದೇ ಫುಡ್ ತೊಗೊಳ್ಳಿ ಕಲರ್ ಅಂತ ಹೇಳ್ತಾರೆ, ಕೆಮಿಕಲ್ಸ್ ಮಿಕ್ಸ್ ಆಗಿದೆ ಅಂತಾರೆ. ಜೊತೆಗೆ ನಾವು ಉಸಿರಾಡೋವಂಥ ಗಾಳಿ ಹಬನೂ ಹದಗೆಟ್ಟು ಹಾಳಾಗಿ ಹೋಗಿದೆ. ಇದು ಎಲ್ಲಾದ್ರ ಮಧ್ಯದಲ್ಲಿ ನಾವು ಏನು ತಿನ್ನೋದು, ನಾವು ತಿನ್ನೋ ಸೊಪ್ಪು ಕೂಡ ಕಲುಷಿತ ನೀರಲ್ಲೇ ಅದನ್ನು ಬೆಳೆಸಿ ನಮಗೆ ಕೊಡ್ತಾ ಇರೋದ್ರಿಂದ ನಮಗೆ ಈಗ ಏನಂತಂದರೆ ಒಬ್ಬೊಬ್ಬರು ಬಾಡಿಗೆ ಒಂದೊಂದು ಇನ್ಫೆಕ್ಷನ್ಸು ಅಲರ್ಜಿ ಅನ್ನೋ ಥರ ಆಗುತ್ತಲ್ಲ, ಆ ಥರ ಆಗೋದ್ರಲ್ಲಿ ನನಗೆ ಈ ಫ್ರೂಟ್ ಇನ್ಫೆಕ್ಷನ್ ಜೊತೆಗೆ ಅಲರ್ಜಿ, ಈ ಫ್ರೂಟಿನ ಒಂದು ಅಲರ್ಜಿ ನನಗೆ ನಿಜವಾಗ್ಲೂ ಹೇಳ್ತೀನಿ, ನನಗೆ ಈ ಥರ ಒಂದು ಸಿಚುವೇಶನ್ ಬರುತ್ತೆ ಈ ಒಂದೇ ಒಂದು ಪೀಸಿಂದ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ. ಬಟ್ ದೇವರು ನಮ್ಮ ಅದೇ ಎಲ್ಲ ನೀವೆಲ್ಲ ಹೇಳ್ತಾನೆ ಇರ್ತೀರ, ಸುಷ್ಮಾ ನೀವು ಪೂಜೆ ಮಾಡೋ ದೇವರೇ ನಿಮ್ಮನ್ನು ಕಾಪಾಡ್ತಾರೆ, ನಾವು ಏನು ಒಳ್ಳೇದು ಮಾಡ್ತೀವೋ ಅದು ನಮ್ಮನ್ನು ಕಾಪಾಡತ್ತೆ ಅಂತ ಹೇಳ್ತಾರಲ್ಲ, ಹಾಗೆ ನಾನು ಯಾವ ದೇವರು ನನಗೆ ವರ ಕೊಟ್ಟರೋ ಏನೋ ಗೊತ್ತಿಲ್ಲ, ಇವತ್ತು ನಿಮ್ಮ ಮುಂದೆ ನಾನು ಕೂತಿದ್ದೀನಿ ಅಂತ ಹೇಳ್ಬೋದು. ಆ ಥರ ಸಿಚುವೇಶನ್ನ ನಾನು ಎದುರಿಸಿದ್ದು ಈ ಹಣ್ಣಿಂದ. ಬಟ್ ಈಗಿನ ಒಂದು ವಾತಾವರಣ ಇರೋದರಲ್ಲಿ ನಾವು ಏನು ತಿಂದರೂ ಕೂಡ ಕಷ್ಟನೇ. ಈ ಹಣ್ಣೇ ಅಂತ ನಾನು ಇದು ಒಂದು ಹಣ್ಣನ್ನು ನಾನು ಮೆನ್ಷನ್ ಮಾಡಲ್ಲ, ಯಾರೂ ಕೂಡ ಅಷ್ಟೇ ತಪ್ಪಾಗಿ ತಿಳ್ಕೊಬೇಡಿ. ಈ ವಿಡಿಯೋನ ಪೂರ್ತಿ ಕಂಪ್ಲೀಟಾಗಿ ನೋಡಿರೋರಿಗೆ ಅರ್ಥ ಆಗುತ್ತೆ ಅಂತ ಹೇಳ್ತೀನಿ ನಾನು. ಮಧ್ಯ ಮಧ್ಯದಲ್ಲಿ ಸ್ಕಿಪ್ ಮಾಡಿ ನೋಡೋರಿಗೆ ಗೊತ್ತಾಗೋದಿಲ್ಲ, ಬಟ್ ಕಂಪ್ಲೀಟ್ ಈ ವಿಡಿಯೋ ನೋಡಿದವ್ರಿಗೆ ನಾನು ಹೇಳೋ ಮಾಹಿತಿ ಏನು ಅಂತಂದರೆ, ನೀವು ಏನೇ ಒಂದು ತಿನ್ನೋ ಹಣ್ಣಾಗಲಿ ಅಥವಾ ಎಂಥದೇ ಹೊಸದಾಗಿ ನೀವು ಟೇಸ್ಟ್ ಮಾಡ್ತೀರಾ ಅಂದರೆ, ಡಾಕ್ಟರ್ ನನಗೆ ಮೆನ್ಷನ್ ಮಾಡಿರೋದೇ ಸ್ಟಾರ್ಟಿಂಗ್ ಸ್ವಲ್ಪ ನಾಲಿಗೆ ಹತ್ರ ಒಂಚೂರು ಟಚ್ ಮಾಡಿ ಅಥವಾ ಒಂಚೂರು ಚೀವ್ ಮಾಡಿ ಚೂರು, ಆವಾಗ ನಿಮಗೆ ಮೌತಲ್ಲೇ ಗೊತ್ತಾಗ್ಬಿಡುತ್ತೆ ಅದರದ್ದು ಏನು ಎತ್ತ ಅಂತ. ಜೊತೆಗೆ ನೀವು ತಿಂದಾಗ ಒಂದು ಹಾಫ್ ಆನ್ ಅವರಲ್ಲೇ ಅದರದ್ದು ಎಫೆಕ್ಟು, ಬ್ಯಾಡ್ ಫೀಲಿಂಗ್ಸ್ ಏನಾದರೂ ಇದ್ದರೆ ಗೊತ್ತಾಗುತ್ತೆ. ಆ ನಂತರ ನೀವು ಅದನ್ನು ತೊಗೋಬೇಕಾ ಬೇಡವಾ ಯೋಚನೆ ಮಾಡಿ ತೊಗೊಳ್ಳಿ, ಅಥವಾ ಡಾಕ್ಟರ್ನ ಒಂದ್ಸರಿ ಕನ್ಸಲ್ಟ್ ಮಾಡಿ ಈ ಥರ ನನಗೆ ಆಗ್ತಾಯಿದೆ ಈ ಥರದ್ದು ಫುಡ್ ತೊಗೊಂಡ್ರೆ ಅಂತ ಕೇಳಿ ಅದ್ರ ಬಗ್ಗೆ ತಿಳ್ಕೊಂಡು ತೊಗೊಳ್ಳಿ ಅಂತ ಡಾಕ್ಟರ್ ಹೇಳಿದರು. ಜೊತೆಗೆ ಈಗ ಮಕ್ಕಳಿಗೆ ಯಾರು ಸ್ಟಾರ್ಟಿಂಗ್ ಬೇಬಿ ಫುಡ್ ಶುರು ಮಾಡ್ತೀರಾ ಅಂದರೆ, ನಾವೊಂದು 6 ತಿಂಗಳು ಮಗು ತುಂಬ್ತಾ ಇದ್ದಂಗೆ ಹಣ್ಣುಗಳೆಲ್ಲ ತಿನ್ಸೋಕ್ಕೆ ಶುರು ಮಾಡ್ತೀವಿ. ಅವರಂತೂ ನಾನು ಹೇಳೋದಿಷ್ಟೇ, ಆದಷ್ಟು ಡಾಕ್ಟರ್ ಸಜೆಷನ್ ತೊಗೊಳ್ಳಿ. ಜೊತೆಗೆ ನಿಮ್ಮ ಮಕ್ಳಿಗೆ ಸ್ಟಾರ್ಟಿಂಗ್ ಏನೇ ಕೊಡಬೇಕಾದ್ರೂ ಒಂದು ಸ್ಪೂನಷ್ಟು ಫಸ್ಟು ಕೊಟ್ಟು ತಿನ್ನಿಸಿ. ಅವ್ರು ಅದರಲ್ಲಿ ಬೆಟರ್ ಇದ್ದಾರೆ, ಅವತ್ತಿನ ದಿನ ಅವರಲ್ಲಿ ರೊಟೀನ್ಸಲ್ಲಿ ಏನೂ ಪ್ರಾಬ್ಲಮ್ ಆಗಿಲ್ಲ, ಫೈನ್ ಅಂತ ಅಂದರೆ ಅದು ನೆಕ್ಸ್ಟ್ ಅದನ್ನು ನೀವು ಕಂಟಿನ್ಯೂ ಮಾಡಿ. ಇಲ್ಲ ಅಂತಂದರೆ ದಯವಿಟ್ಟು ಯಾರೂ ಕೊಡೋಕ್ಕೆ ಹೋಗಬೇಡಿ. ಇದು ನನ್ನ ಒಂದು ಅನಿಸಿಕೆ, ನನ್ನ ಒಂದು ಅಭಿಪ್ರಾಯ ಅಂತ ಅಂದ್ಕೊಳ್ಳಿ. ಯಾಕಂದರೆ ಇವತ್ತು ನನಗಾಗಿದೆ, ಮುಂದಕ್ಕೆ ಬೇರೆ ಯಾರಿಗೂ ಆಗೋದು ಬೇಡ. ಎಲ್ಲರಿಗೂ ಒಂದು ಸ್ಟ್ರಾಂಗ್ ಇರುತ್ತೆ ಒಪಿನಿಯನ್ ಏನು ಅಂದರೆ, ಫ್ರೂಟ್ಸ್ ಅಂದರೆ ಎಲ್ಲ ಒಳ್ಳೆಯದೇ, ಎಲ್ಲ ಆರೋಗ್ಯಕ್ಕೆ ತುಂಬ ಒಳ್ಳೆಯದು, ಯಾರಿಗೇನೋ ತೊಂದರೆ ಆಗೋದಿಲ್ಲ ಅನ್ನೋದು ಎಲ್ಲರಲ್ಲೂ ತಲೆಯಲ್ಲಿರುತ್ತೆ. ಬಟ್ ಕೆಲವೊಂದು ಟೈಮಲ್ಲಿ ನಾವು ತಿನ್ನೋ ಹಣ್ಣೇ ನಮಗೆ ವಿಷ ಆಗುತ್ತೆ ಅಂದರೆ ನಾವು ಏನೂ ಮಾಡೋಕ್ಕಾಗಲ್ಲ. ಹಂಗಾಗಿ ನನಗೆ ಡಾಕ್ಟರ್ ನಿಜವಾಗ್ಲೂ ನಾನು ಡಿಸ್ಚಾರ್ಜ್ ಆಗೋವರೆಗೂ ಪ್ರತಿಯೊಂದು ಇಂಜೆಕ್ಷನ್ ಕೊಡೋಕ್ಕೂ ಹೆದರ್ಕೊಂಡಿದ್ದಾರೆ ಡಾಕ್ಟರ್ಸು. ಫಸ್ಟು ನನಗೆ ಟೆಸ್ಟಿಂಗ್ ಥರ ಸ್ವಲ್ಪ ಸ್ವಲ್ಪನೇ ಟೆಸ್ಟಿಂಗ್ ಟೈಪಲ್ಲಿ ಮೆಡಿಸನ್ಸ್ನ ಆ್ಯಂಟಿಬಯೋಟಿಕ್ ಕೊಡಬೇಕಾಗಿತ್ತು. ಸ್ವಲ್ಪ ಸ್ವಲ್ಪ ಕೊಟ್ಟು ಒಂದು ಸ್ಮಾಲ್ ಸ್ಮಾಲ್ ಡ್ರಿಪ್ಸ್ಗೆಲ್ಲ ಬರುತ್ತಲ್ಲ, ಗ್ಲೂಕೋಸ್ಗಳು ಬಾಟ್ಲುಗಳು, ಅದರಲ್ಲೆಲ್ಲನೂ ಕೊಟ್ಟು ಕೊಟ್ಟು ನನಗೆ ಮೆಡಿಸಿನ್ಸ್ನ ಅವರು ಕೊಟ್ಟಿದ್ದಂಥದ್ದು. ಅಷ್ಟು ನನ್ನ ಬಾಡಿ ವೀಕ್ ಆಗಿಬಿಟ್ಟಿತ್ತು. ಈಗ ಒಂದು ಸ್ವಲ್ಪ ಚೇತರಿಸ್ಕೊಂಡಿದ್ದೀನಿ. ಅದಕ್ಕೋಸ್ಕರ ಪ್ರತಿಯೊಬ್ಬರಿಗೂ ಹೇಳ್ತೀನಿ, ಈಗ ಬರ್ತಾ ಇರುವಂತಹ ಯಾವುದೇ ಹಣ್ಣು ತೊಗೊಳ್ಳಿ, ನೀವು ಏನೇ ತೊಗೊಳ್ಳಿ. ನಾವು ಕೊರೋನಾ ಕೋವಿಡ್ ಟೈಮಲ್ಲೆಲ್ಲ ನಿಜವಾಗ್ಲೂ ಎಷ್ಟು ಹೆಲ್ತ್ ಬಗ್ಗೆ ಗಮನ ಕೊಟ್ಟಿದ್ವಿ. ಅವಾಗ ನಾವು ಏನೇ ಒಂದು ತರಕಾರಿ ತಂದರು, ಹಣ್ಣು ತಂದರು, ಉಪ್ಪು ಅರಿಶಿನ ಎಲ್ಲ ಹಾಕಿ ಅದ್ರಲ್ಲಿ ನೆನೆಸಿಟ್ಟು ತೊಳೆದು ಆಮೇಲೆ ನಾವು ಊಟಕ್ಕೆ ಬಳಸ್ತಿದ್ವಿ. ಬಟ್ ಇವಾಗ ಏನಾಯಿತು, ಆರಾಮ್ಸಾಗಿ ಬರ್ತೀವಿ, ನೀರಲ್ಲಿ ತೊಳಿತೀವಿ, ಸಿಪ್ಪೆನ ಪೀಲ್ ಮಾಡ್ತೀವಿ. ಬಟ್ ಏನು ಅಂದರೆ ಇವೆಲ್ಲ ನಮ್ಮಲ್ಲಿ ಬೆಳೆಯುವಂಥ ಫ್ರೂಟ್ಸ್ ಎಲ್ಲ ಹೊರಗಡೆಯಿಂದ ಬರುವಂಥದ್ದು. ಜೊತೆಗೆ ನಮ್ಮಲ್ಲಿ ಬೆಳೆದ್ರು ಅಷ್ಟೇ ಎಲ್ಲ ಕೆಮಿಕಲ್ಸ್ ಹಾಕಿ ಸ್ಪ್ರೇ ಮಾಡೇನೆ ಅದಕ್ಕೆ ಹುಳ ಬೀಳಬಾರ್ದು, ಹಾಳಾಗಬಾರ್ದು ಅಂತ ಒಂದಷ್ಟು ಕೆಮಿಕಲ್ಸ್ನ ಅದ್ರ ಮೇಲೆ ಅವರು ಸ್ಪ್ರೇ ಮಾಡಿರ್ತಾರೆ. ನಾವೇನು ಮಾಡ್ತೀವಿ, ನಾರ್ಮಲಾಗಿ ತೊಳೆದ್ಬಿಟ್ಟು ಇದನ್ನು ಹಿಂಗೆ ಪೀಲ್ ಮಾಡ್ತೀವಿ, ಮೇಲ್ಗಡೆ ಸಿಪ್ಪೆ ಎಲ್ಲ ತೆಗಿತೀವಿ. ಬಟ್ ಈ ಫಿಂಗರ್ಸ್ ಏನು ಮುಟ್ಟಿರ್ತೀವಿ, ಇದು ಮುಟ್ಟಿರೋದು ಈ ಕಡೆ ಸಿಪ್ಪೆ ತೆಗೆದ್ಮೇಲೆ, ಸಿಪ್ಪೆ ತೆಗೆದಿರೋದ್ರ ಮೇಲೆ ನಮ್ಗೆ ಬೆರಳು ಹೋಗಬೇಕಾಗತ್ತೆ. ಆಗ ಜಸ್ಟ್ ನೀರಲ್ಲಿ ತೊಳೆದಾಗ ಇದರಲ್ಲಿರುವಂಥ ಕೆಮಿಕಲ್ಸ್ ಹೋಗಿರೋದಿಲ್ಲ. ಹಾಗಾಗಿ ನಾವು ಯಾವುದೇ ಹಣ್ಣು ತಿನ್ನಬೇಕಾದ್ರೂ ಅಥವಾ ಮಕ್ಳು ಕೊಡಬೇಕಾದ್ರೂ ಸ್ವಲ್ಪ ಉಪ್ಪು ಅರಶಿನ ಅನ್ನೋ ನೀರಲ್ಲಿ ನೆನೆಸಿಟ್ಟು ಆ ನಂತರ ಇದನ್ನು ಸಿಪ್ಪೆ ತೆಗೆದು, ಸಿಪ್ಪೆ ತೆಗೆಯುವಂತಹ ಹಣ್ಣಾದರೆ ಸಿಪ್ಪೆ ತೆಗೆದು, ಸಿಪ್ಪೆ ತೆಗೆದ ಮೇಲೂ ಕೂಡ ಒಂದ್ಸರಿ ನೀಟಾಗಿ ಹಣ್ಣನ್ನು ತೊಳೆದು ಆ ನಂತರ ತಿನ್ನೋದು ಬೆಸ್ಟು, ಬೆಟರು ಅನ್ನೋದು ನನ್ನ ಒಂದು ಮಾಹಿತಿ. ಇದಿಷ್ಟು ಒಂದೇ ಒಂದು ಪೀಸ್, ಒಂದು ಪೂರ್ತಿ ಹಣ್ಣು ಅಲ್ಲ, ಜಸ್ಟ್ ಒಂದೇ ಒಂದು ಪೀಸಿಂದ ನನಗೆ ಆಗಿದ್ದಂಥದ್ದು. ಜೊತೆಗೆ ಅಲ್ಲಿ ಹಾಸ್ಪಿಟಲ್ ಹೋದಾಗಲೂ ಅಷ್ಟೇ, ನಾನು ಇಲ್ಲಿಂದ ಹೋದಾಗ ನನ್ನ BP ತುಂಬಾ ಹೈ ಆಗಿಬಿಡ್ತು. ವಿತಿನ್ ಒಂದು 12 ಅವರ್ಸಲ್ಲಿ ಕಂಪ್ಲೀಟ್ ಲೋ ಆಗೋಯ್ತು BP. ನನಗೆ ಹೊಟ್ಟೆ ಸ್ಕ್ಯಾನಿಂದ ಹಿಡಿದು ಎಕ್ಸ್ರೇಯಿಂದ ಹಿಡಿದು ಅಲ್ಟ್ರಾ ಸ್ಕ್ಯಾನು ಪ್ರತಿ ಒಂದು ಹೆಲ್ತ್ ಚೆಕಪ್ನ ಮಾಡಿಬಿಟ್ರು. ಯಾಕಂದರೆ ಅಷ್ಟು ಸೀರಿಯಸ್ ಕ್ರಿಟಿಕಲ್ ಕಂಡೀಷನಲ್ಲಿ ನಾನು ಇದ್ದಿದ್ದು. ICU ವಾರ್ಡ್ಗೆ ಹಾಕುವಂಥ ಪರಿಸ್ಥಿತಿನೂ ಕೂಡ ಬಂದುಬಿಟ್ಟಿತ್ತು. ಬಟ್ ಯಾವುದೋ ದೇವ್ರ ದಯೆ, ನನ್ನನ್ನು ಕಾಪಾಡಿದ್ದ ಭಗವಂತ ಅಂತ ಅನ್ನೋದಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ನನಗೆ ಏನು ತಿಂದರೂ ಕೂಡ ವಾಮಿಟ್, ನಂಗೊಂದು 2 ಡೇಸ್ ಆದರೂ ಕೂಡ ನನಗೆ ತಿಂದರೂ ನನಗೆ ಒಳಗಡೆ ಡೈಜೆಷನ್ ಆಗ್ತಾ ಇರಲಿಲ್ಲ. 2 ಡೇಸ್ ಆದ್ರೂ ನನಗೆ ಏನೂ ತಿಂದಿಲ್ಲ. ಸ್ಟಾರ್ಟಿಂಗ್ ಬರೀ ಗ್ಲೂಕೋಸಲ್ಲೇ ಇದ್ದಿದ್ದು ನಾನು, ಬರೀ ಗ್ಲೂಕೋಸು, ಬರೀ ಬಿಟ್ಟರೆ ಲಿಕ್ವಿಡ್ ಗಂಜಿ ಅನ್ನೋದ್ರಲ್ಲಿದ್ದೆ. ಒಂದು 2 ಡೇಸ್ ಆದಮೇಲೆ ಸ್ವಲ್ಪ ಇಡ್ಲಿ ತಿಂದೆ, ಶುರು ಆಯಿತು ವಾಮಿಟ್ ಮತ್ತೆ. ಅಂದರೆ ಯಾವ ಲೆವೆಲ್ ಇದೆ, ನನ್ನ ಕಣ್ಣಲ್ಲಿ ನೀರು ಕೆಂಪಗಾಗ್ಬಿಡ್ತು, ಕಣ್ಣೆಲ್ಲ ಫುಲ್ ನೀರು ಸುರಿತಿದೆ. ಹೊಟ್ಟೆಲಿ ಏನೂ ಇಲ್ಲ, ಬಟ್ ಆದರೂ ವಾಮಿಟ್ ಬರ್ತಾಯಿದೆ ಬರ್ತಾಯಿದೆ. ಎಷ್ಟು ಅಂತ ಬರದೇ ಇರೋದನ್ನೂ ಬರುತ್ತೆ ತೆಗಿಯೋಕ್ಕಾಗತ್ತೆ, ಹೊಟ್ಟೆಲಿರೋ ಕರಳೆ ಆಚೆ ಬರ್ಬಿಡ್ಬೇಕು ಅನ್ನೋ ಲೆವೆಲಿಗೆ ನನಗೆ ಫೀಲ್ ಆಗ್ತಿತ್ತು. ಒಂದು ರಾಶಿ ಮಾತ್ರೆಗಳು ಕೊಟ್ಟರು ಮಾತ್ರ ಡಿಸ್ಚಾರ್ಜ್ ಆಗೋ ಟೈಮಲ್ಲೂ. ಅದೆಲ್ಲ ತೊಗೊಂಡು ಈಗ ಒಂದು ಸ್ವಲ್ಪ ಬೆಟರ್ ಆಗಿದ್ದೀನಿ. ನನಗೀಗಲೂ ಭಯ ಈ ಹಣ್ಣನ್ನು ನೋಡಿದ್ರೆ. ಯಾವುದೇ ಹೊಸ ತರಕಾರಿಗಳು, ಹಣ್ಣು ಅಥವಾ ಹೊಸದು ಏನೋ ಒಂದು ಟ್ರೈ ಮಾಡಬೇಕಾದ್ರೆ ಆದಷ್ಟು ಜಾಗೃತೆಯಿಂದ ಇರಿ, ಹುಷಾರಾಗಿರಿ. ನನ್ನ ಪರಿಸ್ಥಿತಿ ಏನಾಗಿತ್ತು, ನನಗೆ ಏನಾಯಿತು ಅನ್ನೋದನ್ನು ಈ ಒಂದು ವ್ಲಾಗಲ್ಲಿ ಕಂಪ್ಲೀಟ್ ಡೀಟೇಲಾಗಿ ಹೇಳೋದಕ್ಕೆ ಟ್ರೈ ಮಾಡಿದ್ದೀನಿ. ಇದು ಪರ್ಸ್ನಲಿ ನನ್ನ ಎಕ್ಸ್ಪೀರಿಯನ್ಸ್ ಆಗಿತ್ತು, ನನ್ನೊಬ್ಳಿಗೆ ಆಗಿದ್ದು. ಯಾಕಂದರೆ ನಮ್ಮ ಮನೇಲಿ ನಮ್ಮ ಮನೆಯವರು ತಿಂದರು, ನಮ್ಮ ಮಗನೂ ತಿಂದ, ನನ್ನ ಮಗನೂ ತಿಂದ, ನಮ್ಮ ಮನೆಯವರು ತಿಂದರು, ಅವ್ರ ಜೊತೆಗೆ ನಾನು ತಿಂದು. ಬಟ್ ಇವರಿಬ್ರಿಗೆ ಏನೂ ಆಗಲಿಲ್ಲ, ನನಗಾಯಿತು. ಯಾಕಂದರೆ ನನಗೆ ಇದ್ರದ್ದು ಅಲರ್ಜಿ ಇದೆ, ಈ ಫ್ರೂಟಿನ ಒಂದು ಅಲರ್ಜಿ ಇರೋದ್ರಿಂದ ಈ ಫ್ರೂಟಿಂದ ಏನೇ ತಯಾರಿಸಿರುವಂಥ ಒಂದು ಮೆಡಿಸನ್ಸ್ ಆಗ್ಬೋದು, ಅಥವಾ ಇದ್ರದ್ದು ಒಂದು ಎಲೆ ಡಾಕ್ಟರ್ ಮೆನ್ಷನ್ ಮಾಡಿದ್ದೆ ಅದೇ, ನೀವು ಎಲ್ಲೇ ಹೋದರೂ ಹೆಲ್ತ್ ಬಗ್ಗೆ ಏನಾದರೂ ಹೇಳಬೇಕು ಅಂದರೆ ಇದ್ರದ್ದು ಒಂದು ಇನ್ಫೆಕ್ಷನ್ ಇದೆ, ನಂಗೆ ಈ ಫ್ರೂಟಿನ ಒಂದು ಇನ್ಫೆಕ್ಷನ್ ಇದೆ ಇಫ್ ಹೇಳಬೇಕು ಅಂತಲೇ ನನಗೆ ಹೇಳಿದ್ದಾರೆ. ಎಲ್ಲ ಥರ ಟೆಸ್ಟು ಮಾಡಿ I am fine ಈಗ. ಹಾಗಾಗಿ ಕೂತ್ಕೊಂಡು ಇದ್ರ ಬಗ್ಗೆ ಕಂಪ್ಲೀಟ್ ನಿಮಗೆ ವಿಚಾರ ತಿಳಿಸೋದಕ್ಕೆ ಪ್ರಯತ್ನ ಪಟ್ಟಿದ್ದೀನಿ. ಆ ಒಂದು ಸಿಚುವೇಶನ್ ಸಂದರ್ಭ ಅನುಭವಿಸಿದವ್ರು ನಮಗೆ ಮಾತ್ರ ಗೊತ್ತಿರುತ್ತೆ. ಇವತ್ತು ಕೂತ್ಕೊಂಡು ಹೇಳ್ತಾ ಇರ್ತೀನಿ, ಬಟ್ ಅದು ಹೇಳೋದು ನಿಮಗೆ ಯಾವ ರೀತಿಯಾಗಿ ಅರ್ಥ ಆಗುತ್ತೆ ಗೊತ್ತಿಲ್ಲ. ಬಟ್ ಅದನ್ನೊಂದು ಇಮ್ಯಾಜಿನ್ ಮಾಡ್ಕೊಳ್ಳಿ ನೀವು, ನನ್ನ ಪ್ಲೇಸಲ್ಲಿದ್ದಾಗ ನಾನು ಹೇಳಿದ್ದು ಎಲ್ಲ ನಿಮಗೆ ಆಗಬೇಕಾದ್ರೆ ಹೆಂಗಿತ್ತು ಸಿಚುವೇಶನ್ ಅಂತ ಸ್ವಲ್ಪ ಇಮ್ಯಾಜ್ ಮಾಡ್ಕೊಳ್ಳಿ, ಅವಾಗ ಗೊತ್ತಾಗುತ್ತೆ ಅದರದ್ದು ನೋವೇನು, ಎಷ್ಟು ಕಷ್ಟಪಟ್ಟಿದ್ವಿ ಅಂತ. ಬಟ್ ನನಗಂತೂ ಇನ್ನು ಲೈಫಲ್ಲೂ ನಾನು ಬದುಕಿರೋವರೆಗೂ ಈ ಹಣ್ಣಿನ ಸವಾಸಕ್ಕೆ ಮಾತ್ರ ಹೋಗಲ್ಲ. ಜೊತೆಗೆ ಇನ್ಯಾವುದೇ ಹೊಸ ಹಣ್ಣನ್ನು ತಿನ್ನಬೇಕಾದ್ರೂ 100 ಸರಿ ಯೋಚನೆ ಮಾಡಿ ತಿನ್ನಬೇಕು ಅಂತ ಅಂದ್ಕೊಂಡಿದ್ದೀನಿ. ಇದಿಷ್ಟು ಈ ಒಂದು ಪೀಸ್, ಒಂದು ಹಣ್ಣಿಂದ ಅಥವಾ ಒಂದೇ ಒಂದು ಹಣ್ಣಲ್ಲಿ ಒಂದು ಪೀಸ್ ಇಂದ ಆಗಿದ್ದಂಥ ಒಂದು ಟ್ರ್ಯಾಜಿಡಿ ನನಗೆ ನನ್ನ ಲೈಫಲ್ಲಿ. ಇಷ್ಟು ವರ್ಷ ನಂಗೆ ಅದು ಯಾಕೆ ಗೊತ್ತಿಲ್ಲ, ತಿನ್ನಬೇಕು ಅಂತಲೇ ಅನಿಸಿಲ್ಲ ಫ್ರೆಂಡ್ಸ್. ಇದ್ರ ಬಗ್ಗೆ ನನಗೆ ಐಡಿಯಾನೂ ಇಲ್ಲ ಹಿಂಗೆಲ್ಲ ಆಗುತ್ತೆ ಅಂತ. ಆಮೇಲೆ ನನ್ನ ಮಗಳು ಗೂಗಲಲ್ಲೆಲ್ಲ ಚೆಕ್ ಮಾಡಿದ್ದಾಳೆ, ಇದ್ರ ಸೈಡ್ ಎಫೆಕ್ಟ್ ಏನೆಲ್ಲ ಆಗುತ್ತೆ ಅಂತ. ಬಟ್ ನನಗೆ ಏನೇನೆಲ್ಲ ಆಯಿತು ಅದೆಲ್ಲ ಅದ್ರಲ್ಲಿ ಕೊಟ್ಟಿದ್ದಾರೆ. ನನ್ನ ಮಗಳು ಅದೇ ಹೇಳಿದ್ಲು, ಅಮ್ಮ ಗೂಗಲಲ್ಲಿ ನಾನು ಚೆಕ್ ಮಾಡಿದ್ದೀನಿ ನೋಡಿಮ್ಮ, ಕಿವಿ ಫ್ರೂಟ್ ಸೈಡ್ ಎಫೆಕ್ಟ್ ಅಂತ ನೀವು ಹೊಡೆದ್ರೆ ಗೊತ್ತಾಗುತ್ತೆ, ನಿಮ್ಗೆ ಏನೇನು ಆಯಿತು ಅದೆಲ್ಲ ಇದರಲ್ಲಿದೆ ಅಂತ. ಇದಿಷ್ಟು ನಡೆದಿದ್ದಂಥದ್ದು ಈ ಒಂದು ಪುಟ್ಟ ಹಣ್ಣಿಂದ. ಇಷ್ಟೇ ಫ್ರೆಂಡ್ಸ್ ಹೇಳಬೇಕಾಗಿರೋದು. ಜೀವ ಹೋಗಬೇಕು ಅಂದರೆ ವಿಷನೇ ಕುಡಿಬೇಕಾಗಿಲ್ಲ, ನಾವು ತಿನ್ನೋ ಹಣ್ಣೇ ಸಾಕು ಅಥವಾ ನಾವು ತಿನ್ನೋ ಊಟನೇ ಸಾಕು ಜೀವ ಹೋಗೋಕ್ಕೆ. ಬಟ್ ದೇವ್ರ ದಯೆ ಆಶೀರ್ವಾದ ಒಂದಿದ್ದರೆ ನಾವು ಈ ಭೂಮಿ ಮೇಲೆ ಇರ್ಬೋದು, ಇಲ್ಲ ಅಂತಂದರೆ ನಾವು ಏನೋ ಒಂದು ಸಣ್ಣ ಪುಟ್ಟದ್ರಲ್ಲೇ ಕಳ್ಕೊಂಬಿಡ್ತೀವಿ ನಮ್ಮನ್ನು ನಾವು ಅನ್ಬೋದು ಅಷ್ಟೇ. ಸದ್ಯಕ್ಕೆ ಯಾರಿಗೂ ಏನೂ ಆಗದೇ ಇರಲಿ, ಎಲ್ಲರೂ ಚೆನ್ನಾಗಿರೋಣ. ಹೀಗೆ ನಿಮ್ಮ ಒಂದು ಸಪೋರ್ಟ್, ಪ್ರೀತಿ, ವಿಶ್ವಾಸ ಸದಾ ನಿಮ್ಮ ಸಿರಿಮನೆ ಮೇಲೆ ಸಿಗ್ತಾ ಇರಲಿ. Thank you so much for watching this vlog. Bye. Next ಸಿಗೋಣ ಇನ್ನು ಮುಂದಿನ ವ್ಲಾಗ್ಗಳಲ್ಲಿ ಅಂತ ಹೇಳ್ತಾ ಬಾಯ್ ಬಾಯ್.